ಮತ್ತು ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್ಗಳು ದೊಡ್ಡದಾಗೋದು. ಪ್ರತಿ ಒಬ್ಬ ಯಶಸ್ವಿ ವ್ಯಕ್ತಿ, ಈಗ ನಿಮಗೆ ಹಾಲಿವುಡ್ ನಟ will Smith ಅಂತಿದ್ದಾರೆ, ಅವ್ರು ಹೇಳೋದೇನೆಂದರೆ, ನಾವು ಗೋಡೆ ಕಟ್ಟುವುದಿಲ್ಲ, ಒಂದೊಂದೇ ಇಟ್ಟಿಗೆ ಇಡುತ್ತೇವೆ, ಗೋಡೆ ತಾನಾಗಿ ಕಟ್ಟಲ್ಪಡುತ್ತದೆ, ಎಲ್ಲ ಸಾಧನೆಗಳು ಹೀಗೆ ಆಗುತ್ತವೆ ಅಂತ. ಹಿಂದೆ ಚಿನ್ನದ ನಾನು ಯಾವತ್ತೂ ಅದು ಯಾವಾಗ ವಾರನ್ ಬಫೆಟ್ ಉಟ್ಕೊಂಡಿದ್ದೆ, ಚಿನ್ನಕ್ಕೆ ಬಂಡವಾಳ ಹಾಕಿಲ್ಲ. ನನ್ನ ಹತ್ರ ಇರೋದು ಹಿಂದೆನೇ 3/4 ಕೆಜಿ 1 ಕೆಜಿ ಅಷ್ಟು ಚಿನ್ನ ನಾನು ಹಿಂದೆನೇ ಕೊಟ್ಬಿಟ್ಟು ಭೂಮಿ ತಗೊಂಡಿದ್ದೆ. ಇವತ್ತು ನಾನು 20 ಕೆಜಿ ಚಿನ್ನ ತಗೋಬೋದು, ಅದಂತೂ ಹೇಳ್ಬೋದು, ಆ ಭೂಮಿ ಕೊಟ್ಬಿಟ್ರೆ.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ. ನಮಸ್ಕಾರ ಗೆಳೆಯರ, ಹೆಂಗದ್ರಿ? ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾನು ಮತ್ತೆ ನಿಮಗೊಂದು ಕನಸಿನ ಸೈಟ್ ವಿಷಯ ತೊಗೊಂಡು ಬಂದಿದ್ದೀನಿ. ಸೈಟ್ ಅಂದ್ರೆ ಮತ್ತೆ ಮತ್ತೆ ನಮಗೆ ನೆನಪಾಗೋರು ಮತ್ತು ನಿಮಗೆ ನೆನಪಾಗೋರು ಮತ್ತಾರು ಇರ್ತಾರೆ ಹೇಳ್ರಿ? ಅವರ ನಮ್ಮ ನಿಮ್ಮ ಬಡವರ ಬಂದು ಮದ್ದೂರಿನ ಸೂರಿನ ಸರದಾರ Satish ಅವ್ರ ಕಥೆಯೊಂದಿಗೆ ತಮ್ಮ ಮುಂದೆ ಬಂದು ನಿಂತಿದ್ದೀನಿ. ಈ ವಿಷಯ ಹೇಳಕ್ಕೆ ನನಗಂತೂ ಭಾಳ ಖುಷಿಯಾಗುತ್ತೆ. ಯಾಕಂದ್ರೆ ನಂಬಿಕೆಯನ್ನು ದುಬಾರಿ ಅಂತ ಕಾಲದಲ್ಲಿ ಇವರು ಅದೆಷ್ಟೋ ಬಡವರಿಗೆ ಬರೀ 9 ಲಕ್ಷದಲ್ಲಿ ಮನೆ ಕಟ್ಟಿ ಕೊಟ್ಟು ಹೆಸರಾಗ್ಯಾರ. ಅದು ನಿಮಗೂ ಗೊತ್ತೈತಿ. ಸುಮಾರು ಜನ ಮನಿ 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 ಅಂತಿದ್ರು. ಮತ್ತೆ ಅವಾಗ ಏನು ಮಾಡಿದ್ರು, ಅದು ಸಾಲದ ಇನ್ನೊಂದು ಲೇಔಟ್ ಮಾಡಿದ್ರು. ಅಲ್ಲಿ ಕೂಡ ಬರೀ 9 ಲಕ್ಷಕ್ಕೆ ಕೊಟ್ಟರು. ಈಗ ನೋಡಕತ್ತಿರಲ್ಲಿ ಇವು ಎಲ್ಲ ಬರೀ 9 ಲಕ್ಷಕ್ಕೆ ಕೊಟ್ರ. ಈಗಂತೂ ಸಿಕ್ಕಾಪಟ್ಟಿ ಡಿಮಾಂಡ್ ಐತಿ. ಬರೀ ಮದ್ದೂರಾಗಲ್ಲ, ಇಡೀ ಕರ್ನಾಟಕ ತುಂಬ ನಮ್ಮೂರಿಗೆ ಬರ್ರಿ ಸರ, ನಮ್ಮೂರಿಗೆ ಬರ್ರಿ ಸರ ಅಂತ ಗಂಟು ಬಿದ್ದಾರ. ಬಟ್ ಒಬ್ಬರೇ ಸತೀಶರು ಎಲ್ಲಿ ಅಂತ ಮಾಡ್ತಾರೆ ಹೇಳ್ರಿ. ಹಾಗಾಗಿ ಈಗಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಈಗ ಅವ್ರು ಏನು ಮಾಡ್ಯಾರ, 20 30 30 40ಕ್ಕಿಂತ ಒಂದು 3 ಗುಂಟೆ ಜಾಗ ಕೊಟ್ಬಿಡೋನು, ಭಾಳ ಕಡಿಮೆ ರೇಟಿಗೆ ಕೊಡೋನು. ಮತ್ತು ಇದರಲ್ಲಿ ಭಾಳ ಭಾಳ ಸಣ್ಣ ಸಣ್ಣ ಏನು ಉದ್ಯಮದಾರರಿರ್ಬೋದು, ಹೋಟೆಲ್ನವ್ರು ಇರ್ಬೋದು, ಅಥವಾ ಆಟೋ ಓಡಿಸೋರು ಇರ್ಬೋದು, ಇಂಥವ್ರು ತೊಗೋಬೋದ್ರಿ. ಇಲ್ಲಿ ಅಂಥ ರೇಟಿಗೆ ಕೊಡ್ತೀನಿ ಬರ್ರಿ ಅಂತ ಕರೆದಾರ. ಅದ ಖುಷಿಗೆ ಇಲ್ಲಿ ಓಡಾಡಿ ಬಂದೀನಿ. ಬರ್ರಿ, ಇಲ್ಲಿ Satish ಅವರು ಅದಾರ, ಅವ್ರನ್ನ ಮಾತಾಡಿಸ್ತೀನಿ, ಏನಂತ ತಿಳ್ಕೊಳ್ಳೋಣ. ಕೊನೆವರೆಗೆ ವಿಡಿಯೋ ನೋಡ್ರಿ. ಮತ್ತು ಈ ಜಾಗ ನಾನು ತೋರಿಸ್ತಕ್ಕಂಥದ್ದು ಈಗ ಮದ್ದೂರು ಬಸ್ ಸ್ಟ್ಯಾಂಡಿಂದ ಬರೇ 2 ಕಿಲೋಮೀಟರ್ ಅಂತರದಾಗೈತಿ. ಸುತ್ತರದ ಊರೈತಿ, ನಡಬರ್ಕಿ ಲೇಔಟ್ ಐತಿ. ಮೊದಲು ಬಂದವ್ರಿಗೆ ಅವಕಾಶ ಐತಿ, ಬರೇ 6 ಜನಕ್ಕೈತಿ. ತಡ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಏನು ನಂಬರ್ ಬರಕತ್ತೈತಲ್ಲ, ಮೊದಲು ನೀವು ಫೋನ್ ಮಾಡಿಬಿಡ್ರಿ, ಆಮೇಲೆ ವಿಡಿಯೋ ನೋಡ್ರಿ ಅಂತಪ್ಪ. ವಿಡಿಯೋ ಫುಲ್ ಆಗೋ ಒಳಗಡೆ ಎಲ್ಲಿ ಲೇಔಟ್ ಖಾಲಿ ಆಗುತ್ತಂತ ಹೆದರಿಕೆ ಐತೈತಿ ನನಗೆ. ಹಂಗಾಗಿ ಮೊದಲು ಫೋನ್ ಮಾಡಿರಿ, ಆಮೇಲೆ ವಿಡಿಯೋ ನೋಡ್ರಿ. ಬರ್ರಿ, ಈಗ Satish ಅವರು ಸರ್ ನಮ್ಮ ಜೊತೆಗಿದಾರ, ಅವ್ರನ್ನ ಮಾತಾಡಿಸ್ತೀನಂತ. ಸರ್ ನಮಸ್ಕಾರ, ಹೆಂಗ್ರಿ ಸರ್?
ಹ್ಞೂ
ನನಗಂತೂ ಜನ ಎಷ್ಟು ಫೋನ್ ಮಾಡೋರು ಅಂದರೆ, ಸರ್ ನೆಕ್ಸ್ಟ್ ಲೇಔಟ್ ತೋರಿಸ್ಲಿಲ್ಲ, ನಮಗೆ Satish ಸರ್ ದರ್ಶನ ಆಗಲಿಲ್ಲ ಅಂತ ಕೇಳ್ತಿದ್ರು.
ಹ್ಞೂ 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 ಈಗ ನಮ್ಮ ದರ್ಶನ ಅಂತ ನೀವು ಹೇಳಿದ್ರೆ, ಮಹಾಶಿವರಾತ್ರಿ ದಿನ ಮಾರುದ್ರ ಅವ್ರ ದರ್ಶನ ಆಯ್ತು ನಮಗೆ.
ಹಾಂ,
ಅಂದ್ರೆ ನಾವು ಶಿವನ ರೂಪದಲ್ಲಿ ಮಾರುದ್ರ ಅವ್ರನ್ನೇ ದರ್ಶನ ಮಾಡಿದೀವಿ. ಅಂದ್ರೆ ಆ ಥರದ್ದು ಬೇರೆಯವರು, ನಾನು ಮಾರುದ್ರಪ್ಪನವ್ರ ಬಗ್ಗೆ ಒಂದು ನಿಮಿಷ ನಮ್ಮ ಲೇಔಟ್ ಬಗ್ಗೆ ಹೇಳೋದ್ಕಿಂತ ಹೇಳ್ತೀನಿ, ನಾನು ಒಳಗಡೆಯಿಂದ ಹೇಳ್ತೀನಿ.
ಎಥಿಕಲ್ ಆಗಿದ್ದಾರೆ, ಮತ್ತೆ ಜೊತೆಗೆ ವಾಸ್ತವ, ಮತ್ತೆ ಮುಖವಾಡ ಹಾಕಿಲ್ಲ ಅವರು. ಅದು ನನಗೆ ಮಾರುದ್ರಪ್ಪ ಅವರು ಕಾಣಿಸಿದೆ. ಜೊತೆಗೆ ನಮ್ಮ ರವಿರಾಜ್ ಅಂಬಳವ್ರದ್ದು ನಾನು ವೆರಿ ವೆರಿ ಹಂಬಲ್ ಪರ್ಸನ್. ನಾನು ಯಾವಾಗಲೂ ಎಲ್ರಿಗೂ ಹೇಳಿದ್ದೀನಿ ಅದನ್ನ.
ಹಾಂ,
ನಮ್ಮ ಕ್ಯಾಮ್ರಾಮನ್ ರವಿರಾಜ್ ಅಂಬಳ ಅವ್ರದ್ದು ಆ ಮಾನವೀಯತಾ ಗುಣಗಳಿದೆಯಲ್ಲ, ಮಾನವತಾವಾದಿಗಳು, ಅದು ನಿಮ್ಮಲ್ಲಿ ನಾನು ಕಂಡಿದ್ದೀನಿ, ಇಬ್ಬರಲ್ಲೂ ಕಂಡಿದ್ದೀನಿ ಅಂತ.
Thank you sir.
ಹೇಳಿ ಈಗ.
ಈಗ ಲೇಔಟ್ಗಳು ನಿಮಗೆ ಗೊತ್ತಿದೆ, ನಾವು ಸುಮಾರು ದಿವಸ ಆಯಿತು ಸರ್ ಲೇಔಟ್ ಮಾಡೋದು ಬಿಟ್ಬಿಟ್ಟಿದ್ದೀವಿ. ಕಾರಣ ಏನು ಅಂತ ಹೇಳಿದರೆ, ಯಾರೋ ಬರ್ತಾರೆ ಸರ್, ಫೋನ್ ಮಾಡ್ತಾರೆ, ಬನ್ನಿ ಅಂತಾರೆ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನೀನೇನಪ್ಪ ಓನರ್ ಅಂದ್ರೆ ನಾನು ಮಾರ್ಕೆಟಿಂಗ್ನವರು ಅಂತಾರೆ.
ಹ್ಮ್
ಲಕ್ಷಾಂತರ ದುಡ್ಡು ತೊಗೊಂಡೋಗಿ ಅವ್ರ ಹತ್ರ ಕೊಡೋದು ಕಷ್ಟ ಇದೆ.
ಹ್ಮ್
ನಂಬಿಕೆ ಅನ್ನೋದು ಭಾಳ ದುಬಾರಿ ಕಾಲ ಆಗೋಗಿದೆ.
ಹ್ಮ್
ಹಾಗಾಗಿ ನಿಮ್ಮ ಹತ್ರ ಬರೋದಕ್ಕೆ ನನಗೆ ಯಾವಾಗಲೂ ಖುಷಿ ಏನು ಅಂತ ಹೇಳಿದರೆ, ಗ್ರಾಹಕರನ್ನ ನೀವು ಯಾವತ್ತೂ ಕೂಡ ಅಣ್ಣ ತಮ್ಮಂದಿರ ಥರ ನೋಡ್ಕೊಂಡಿದ್ದೀರಿ, ಬೀಗರ ಥರ ನೋಡ್ಕೊಂಡಿರಿ.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಿಮ್ಮ ಹತ್ರ ಹಣ ಹೂಡಿಕೆಗಾಗಲಿ ಇನ್ಯಾವುದಕ್ಕೆ ಆಗಲಿ ನನಗಂತೂ ಯಾವತ್ತೂ ಕೂಡ ಖುಷಿ. ನಮ್ಮ ಗ್ರಾಹಕರಿಗೆ ಕೂಡ ಆಲ್ರೆಡಿ ಬೇಕಾದಷ್ಟು ಲೇಔಟ್ಗಳು ತೊಗೊಂಡಿದ್ದಾರೆ, ಅವು ಡಬ್ಬಲ್ ಆಗಿದೆ, ತ್ರಿಬಲ್ ಆಗಿದೆ, ಇನ್ನೂ ನಡೀತಾನೆ ಇದೆ. ಸೊ ಈ ಲೇಔಟಲ್ಲಿ ಈಗಲಾದರೂ ಏನು ಬಂದಿದ್ದೀನಿ, ಇದೆಯಾ ಇಲ್ವಾ ಅವಕಾಶ ಮೊದಲು ಅದನ್ನ ಹೇಳ್ಬಿಡಿ.
ಅವಕಾಶ ಇದೆ.
ಹ್ಞೂ
ಈಗ ಇದು 4ನೇ ಫಾರ್ಮ್ ಲ್ಯಾಂಡ್ ಲೇಔಟ್, ಇದು ಫಾರ್ಮ್ ಲ್ಯಾಂಡ್ ಕೊಡ್ತಾ ಇರೋದು.
ಹ್ಞೂ ಹ್ಞೂ
ಈಗ ಆಕ್ಚುಲಿ 3 ಖಾಲಿ ಆಗ್ಬಿಟ್ಟು ಸೋಲ್ಡ್ ಔಟ್ ಆಗೋಯ್ತು.
ಹ್ಞೂ
ಇದನ್ನು ನೀವು ಮಾಡೋದು 2-3 ದಿವಸಕ್ಕೆ ಉಳಿಯಲ್ಲ ಇದು. ಬೇರೆ ಅಲ್ಲಿ ಎಂಕ್ವೈರಿಗಳು ಬರ್ತಾ ಇರೋದು ಇಲ್ಲಿಗೆ ಬರ್ತಾ ಇದ್ದಾರೆ.
ಉಳಿಯಲ್ಲ. ಓಕೆ.
ಹಂಗಾಗಿ ನನಗೆ ನಿಮ್ಮ ಜನ ಬರ್ತಾ ಇದ್ರೆ ತಗೋತಾ ಇದ್ದಾರೆ.
ಹ್ಞೂ
ಬಟ್ ನನಗೇನ್ ಅನ್ಸಿತ್ತು, ಮಾರುದ್ರವ್ರು ಕನೆಕ್ಷನ್ ಇದಾಗೋಯ್ತಲ್ಲ, ಮಾತಾಡ್ಸೋಕಾದ್ರೂ ಬೇಕಲ್ಲ, ನಮ್ಗೆ ಆ ಕಮ್ಯುನಿಕೇಶನ್ ಇದಾಗ್ಬಿಡುತ್ತಲ್ಲ. ನಿಜವಾಗ್ಲೂ ಆ ಕಮ್ಯುನಿಕೇಶನ್ಗೋಸ್ಕರ ನಿಮ್ಗೆ ಕರೆಸಿದ್ ನಾನು. ಆ ಜನಗಳಿಗೆ ಆ ತಲುಪ್ಲಿ, ನಮ್ಗೆ ಆ Badukina Butthi ಜನಗಳಿಗೆ ಆ ಹೆಸರೇ ನನಗೆ ಯಾವತ್ತೂ ಸೆಳೆದಿದ್ದು.
ಅಯ್ಯೋ ಧನ್ಯ. ಹಾಂ,
ಫಸ್ಟ್ ಟೈಮ್ ವಿಡಿಯೋ ಮಾಡ್ಬೇಕಾದ್ರೆ. ಆಮೇಲೆ ಎಷ್ಟು ಜನಗಳಿಗೆ ಗೊತ್ತಿದೆಯಲ್ಲ, ಫಸ್ಟ್ ರಿಯಲ್ ಎಸ್ಟೇಟ್ ವಿಡಿಯೋನೇ ನಮ್ದು, ನಿಜ ತಾನೆ?
ಹೌದು ಹೌದು ಹೌದು.
ಫಸ್ಟ್ ನಮ್ದೇ ವಿಡಿಯೋ ಮಾಡಿದ್ದು, ಆಮೇಲೆ ಬೇರೆ ಬೇರೆ ವಿಡಿಯೋ ಮಾಡಿದ್ದು. ಆ ಖುಷಿ ನಮಗಿದೆ ಬದುಕಿನ ಬುತ್ತಿಗೆ. ಅದು ಯಾಕೆ ಮಾಡಿದ್ರಂದ್ರೆ, ನಾವು ಇದು ಒಂದು ಬದುಕಿನ ಬುತ್ತಿನೇ ಅಂದ್ರೆ ಸಾಮಾನ್ಯ ಜನಕ್ಕೆ ನಾವು ಕೊಡ್ತಿದ್ದಿದ್ರಿಂದ 9 ಲಕ್ಷದ ಮನೆನ 3 ಲಕ್ಷಕ್ಕೆ ಸೈಟ್ ಕೊಡ್ತಿದ್ರಿಂದ ಜನ ಇವರು ಬಂದು ಇಷ್ಟಪಟ್ಟು ಮಾಡಿದ್ರ ಅದನ್ನ, ಯಾರು ಕೆಲಸ ಮಾಡ್ತಾ ಇಲ್ಲ ಅಂತ. ಅದರಿಂದ ನಮಗೆ Badukina Butthi ಕಸ್ಟಮರ್ ಮತ್ತೆ ಇದನ್ನ ಕೊಡಬೇಕು ಅನ್ನೋ ದೃಷ್ಟಿಯಿಂದ ನಿಮ್ಮನ್ನ ನಾನು ಕರ್ಸಿದ್ದಿದ್ನ. ಅದಕ್ಕೆ ಅದು ತಪ್ಪೋಗೋದು ಬೇಡ ಅಂತ ಅಂದ್ಬಿಟ್ಟು.
ಓಕೆ. ಹ್ಞೂ ಹ್ಞೂ ಹ್ಞೂ
ಈಗ ಈ ಜಾಗ ಒಂದಿದೆ, ಇಲ್ಲಿ 9 ಸೈಟ್ಸ್ ಇದೆ.
9 ಸೈಟ್ ಸರ್.
9 ಸೈಟ್ಸು, ಅದ್ರಲ್ಲಿ 3 ಖಾಲಿ ಆಗಿದೆ, 6 ಸೈಟ್ಸ್ ಇದೆ. 3 3 ಗುಂಟೆ ಸೈಟ್ಸ್ ಇದು.
ಸರ್ ಇಷ್ಟು ದೊಡ್ಡ, ಹಾಂ, 3 3 ಗುಂಟೆ. ಓ, ಇದು 3 ಗುಂಟೆನೇ.
3 3, ಇದು 3 ಗುಂಟೆನೆ, ಇದು 3 ಗುಂಟೆನೆ, 9 ಸೈಟ್ಸ್ ಇದೆ.
ಓಕೆ. ಹಾಂ ಹಾಂ
ಇದ್ರ ವಿಶೇಷ ಏನು ಅಂತಂದ್ರೆ, Maddur KSRTC bus ನಿಲ್ದಾಣಕ್ಕೆ 2 ಕಿಲೋಮೀಟ್ರು,
ಹಾಂ, 2 ಕಿಲೋಮೀಟ್ರ್ ಅಷ್ಟೇ ದೂರದಲ್ಲಿದೆ.
2 ಕಿಲೋಮೀಟ್ರು.
ಹ್ಞೂ
ಮತ್ತೆ ಮದ್ದೂರು ರೈಲ್ವೆ ಸ್ಟೇಷನ್ಗೆ 2 ಕಿಲೋಮೀಟ್ರು ಇದು.
ಓಕೆ. ಹಾಂ ಹಾಂ ಹಾಂ,
ಈಗ ನಿಮಗೆ ಇಲ್ಲೇನು ಕಾಣಿಸ್ತಾ ಇಲ್ಲ ಅಂತ ಅನ್ಕೋತಾ ಇರ್ಬೋದು ನೀವು.
ಹೌದು.
ಇದು ಫಾರ್ಮ್ ಲ್ಯಾಂಡು ಜೊತೆಗೆ ಸೈಟ್ ತರನೇ ಇವೆಲ್ಲ. ನಗರಸಭಾ, ಮದ್ದೂರು ನಗರಸಭಾ ವ್ಯಾಪ್ತಿಲಿದೆ ಇದು.
ಓ ಹೋ ಹೋ ಹೋ, ಓಕೆ. ಹಾಂ.
ಮದ್ದೂರು ನಿಮಗೆ is to south ಬೆಳೆದ್ಬಿಟ್ಟಿದೆ, 2-2 3-3 kilometre.
ಹ್ಞೂ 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 ಹ್ಞೂ
ಈ ಬೆಳೆದೇ ಇರೋ ಜಾಗನೇ ಈ ಕಡೆ. ಮದ್ದೂರು ಬೆಳೆಯೋದು ಮುಂದಕ್ಕೆ ಪ್ರೈಮ್ ಲೊಕೇಶನ್ ಇದೇ ಕಡೆ ಇರೋದು.
ಓಕೆ ಓಕೆ.
ಮದ್ದೂರು ಇರೋದು ಈ ಕಡೆ, ನೀನು ಬೆಳಿಬೇಕಾಗಿರೋದು.
ಹಾಂ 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 ಹಾಂ.
ಇದು ನಾವೇ ಬೆಳೆಸ್ತೀವಿ ಮುಂದಕ್ಕೆ. ಇದು ತುಂಬಾ ಚೆನ್ನಾಗಿರೋ ಏರಿಯಾ ಆಗುತ್ತೆ. ಇದೆಲ್ಲ ಆಸ್ಫಾಲ್ಟಿಂಗ್ ಆಗುತ್ತೆ ಮುಂದಕ್ಕೆ.
ಓಕೆ.
ಇದು ನಮ್ಮ ಶಾಸಕರ ಗಮನಕ್ಕೂ ತಂದು ಮಾಡ್ತಾರೆ ಇದನ್ನ.
ಹ್ಞೂ
ಈ ಜಾಗದ್ದೇನೆಂದರೆ ಅತಿ ಕಡಿಮೆ ಬೆಲೆಗೆ ಇರೋದ್ರಲ್ಲಿ 2 ಕಿಲೋಮೀಟ್ರಲ್ಲಿ ಇರೋದ್ರಿಂದ, ಈಗ ನಿಮಗೆ ಮದ್ದೂರು ರೈಲ್ವೆ ಸ್ಟೇಷನ್ಗೆ 4 ಕಿಲೋಮೀಟ್ರ್ 5 ಕಿಲೋಮೀಟ್ರಲ್ಲೇ 3,000 4,000 ಅಡಿ ಇರೋ 5,000 ಇರೋ ಜಾಗನೂ ಇದೆ. ಇದು ಬರೀ 600 ರೂಪಾಯಿ ಕೊಡ್ತಾ ಇದೀವಿ.
ಸುತ್ತಲೂ 4-5 ಸಾವಿರ ರೂಪಾಯಿ ಇದು
ಅಂದರೆ ಅಷ್ಟು ರೈಲ್ವೆ ಸ್ಟೇಷನ್ಗೆ ಅಂತರದಲ್ಲಿ, ಈಗ ಉದಾಹರಣೆಗೆ ವಿಶ್ವೇಶ್ವರ ನಗರ, ಲೀಲಾವತಿ ಬಡಾವಣೆ ಅಂತೆಲ್ಲ ಇದೆ.
ಅಂತರದಲ್ಲಿದೆ.
ರೈಲ್ವೆ ಸ್ಟೇಷನ್ 4 ಕಿಲೋಮೀಟ್ರ್ ಅದು, ಅಲ್ಲಿ 4,000 5,000 ಇದೆ. ಬಟ್ ಇದು 2 ಕಿಲೋಮೀಟ್ರು. ಇಲ್ಲಿ ಮನೆಗಳಾಗಲಿಲ್ಲ ಅನ್ನೋದು ಬಿಟ್ಟರೆ ಇದು ಮುಂದೆ ಫ್ಯೂಚರ್ಗೆ ಇದು ಒಳ್ಳೆ ಜಾಗ, ಇದು ಹತ್ರದಲ್ಲಿರೋ ಜಾಗ. ಮತ್ತು ರೈಲ್ವೆ ಲೈನು 4 ಲೈನ್ ಆಗ್ತಾ ಇದೆ ಇವಾಗ. ಮುಂದೆ ಮೈಸೂರು ಬೆಂಗಳೂರು 4 ಲೈನ್ ಆಗ್ತಾ ಇದೆ. ಎಲ್ಲಿ ರೈಲ್ವೆ ಸ್ಟೇಷನ್ಗೆ ಹತ್ರದ ಜಾಗ ಇದೆ ಅವೆಲ್ಲ ಚಿನ್ನ ಆಗುತ್ತೆ. ಮದ್ದೂರು KSRTCಗೆ 2 ಕಿಲೋಮೀಟರ್ ಇದು. ಇದು 3 ಗುಂಟೆ ಫಾರ್ಮ್ ಲ್ಯಾಂಡ್ ಸಿಗುತ್ತೆ. ಜೊತೆಗೆ ಬೇಕು ಅಂದರೆ ಫಾರ್ಮ್ ಹೌಸ್ ಕಟ್ಕೊಡಿದ್ರೆ ಕಟ್ಕೊಡ್ತೀವಿ ನಾವು.
ಹೆಂಗಿದೆ ರೇಟ್ ಏನು?
600 ರೂಪಾಯಿ. ಈಗ ನಿಮಗೆ ಫ್ರೀ ಕಾಸ್ಟಿಂಗ್ ಹೌಸು 2 ಲಕ್ಷ ರೂಪಾಯಿಲೇ ಮಾಡ್ಕೋಬೋದು ನೀವು ಇದರಲ್ಲಿ. ಆಮೇಲೆ ಬೇಕಾದ್ರೆ ನೀವು ಮನೆ ಕಟ್ಟೋ ಶಕ್ತಿ ಬಂದಾಗ ಕಟ್ಕೋಬೋದು. 1.5 ಲಕ್ಷ 2 ಲಕ್ಷ ಸಣ್ಣದೊಂದು ಫ್ರೀ ಕಾಸ್ಟಿಂಗ್ ಹೌಸ್ ಮಾಡ್ಕೋಬೋದು ಇದರಲ್ಲಿ.
ಹೌದಾ?
ಹಾಂ, ಮಾಡ್ಕೋಬೋದು.
ಓಹೋ ಹೋ, ಏನು ಅವನ್ನೆಲ್ಲ ಏನು ನೀವೇನು
ಮಾಡಿಸ್ಕೋಣ ನಾವು ಬೇರೆಯವ್ರಿಗೆ ಇದ್ರೆ.
ಹೆಂಗಿರುತ್ತೆ ಸರ್ ಅದು 2 ಲಕ್ಷಕ್ಕೆ ಮನೆ?
ಫ್ರೀ ಕಾಸ್ಟಿಂಗ್ ರೆಡಿಮೇಡ್ ಕಾಂಪೌಂಡ್ ಅಲ್ಲಿ ಮಾಡ್ತಾರಲ್ಲ, ಅದ್ರಲ್ಲೇ ಮಾಡ್ಕೋಬೋದು. ಮಾಡಿದಾರೆ ಇಲ್ಲಿ ನಮ್ಮ ಲೇಔಟಲ್ಲಿ ಮಾಡಿದಾರೆ, ತೋರಿಸ್ತೀವಿ. ಒಂದು ವಿಡಿಯೋ ತಗೊಳ್ಳಿ ರವಿ ಸರ್, ಅದನ್ನ ಮಾಡಿದಾರೆ ಅದನ್ನ.
ಹಾಂ ಹಾಂ ಹಾಂ
ಅದ್ರಲ್ಲಿ ಮಾಡ್ಕೊಳ್ಳಿ. ನಗರಸಭೆ ವ್ಯಾಪ್ತಿಲಿದೆ, ಆಲ್ರೆಡಿ ನಗರಸಭೆಗೆ ಸೇರ್ಕೊಬಿಟ್ಟಿದೆ, ವ್ಯಾಪ್ತಿಲಿದೆ. ಇದು ಫ್ಯೂಚರ್ಗೆ ಒಳ್ಳೆ ಇದಾಗುತ್ತೆ ಇದು.
ಇದು ನೋಡ್ತಾ ಇದ್ದೀನಿ ರೋಡ್ ಫೇಸ್ಗೆ ಜಾಸ್ತಿ
ಪೂರ್ತಿ. ಅದೊಂದು ಇನ್ನೊಂದು ಏನಂದ್ರೆ, ಇದು ಮಧ್ಯ ನಿಮಗೆ ರೋಡ್ ಏನು ಕಳಿಯಲ್ಲ ನಾವು. ಎಲ್ಲಾ ಸೈಟ್ಗೂ ಸರ್ಕಾರಿ 30 ಅಡಿ ರಸ್ತೆನೇ ಎಲ್ಲಾ ಸೈಟ್ಗೂ ಸಿಗುತ್ತೆ.
ಓಹೋ, ಎಲ್ಲಾ ಸೈಟ್ಗೂ?
ಎಲ್ಲಾ 9 ಸೈಟ್ಗಳಿಗೂ ಸರ್ಕಾರಿ ರಸ್ತೆನೇ ಸಿಗುತ್ತೆ.
ಓಕೆ, ನೀವು ಹಿಂಗ್ ಮಾಡಿದಿರಿ ಇದನ್ನ?
ಹಿಂಗ್ ಮಾಡಿದೀವಿ.
ಓಕೆ, ಏನ್ ಫೇಸ್ ಸರ್ ಇದು?
ಇದು West face.
West face.
West face.
Okay, ಹಾಂ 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 9 ಅಂದ್ರೆ 3 3 ಗುಂಟೆ 9.
3 3 ಗುಂಟೆ 9.
9 3 27 ಗುಂಟೆ ಇದೆ.
27 ಗುಂಟೆ ಅಷ್ಟೇನೆ.
ಓಕೆ, ಹಾಂ ಹಾಂ ಹಾಂ
ಮತ್ತೆ ಇದು ಡ್ರೈನೇಜ್ ಮಾಡ್ಕೊಡ್ತೀವಿ ನಾವು.
ಡ್ರೈನೇಜ್ ಮಾಡ್ಕೊಡ್ತೀರಿ?
ಡ್ರೈನೇಜ್ ಮಾಡ್ಕೊಡ್ತೀವಿ. ಹೋಗ್ಲಿಕ್ಕೆ ಒಳಗಡೆ 12 ಅಡಿ ಕಲ್ವರ್ಟ್ ಹಾಕೊಡ್ತೀವಿ.
ಹಾಂ ಹಾಂ
ಬೇಕು ಅಂದ್ರೆ ಅವ್ರು ಇನ್ನೊಂದು ಸ್ವಲ್ಪ ಬೇಕು, ಇನ್ನೊಂದು ಸ್ವಲ್ಪ ದುಡ್ಡು ಕೊಟ್ರೆ ಪೂರ್ತಿ ಒಳಗಡೆ ಹಾಕೊಡ್ತೀವಿ.
ಹೌದಾ?
ಕಾಂಪೌಂಡು ಹಾಕೊಡ್ತೀವಿ, ಕೇಳಿದ್ರೆ ಅವರು ಕಾಂಪೌಂಡ್ ಹಾಕೊಡ್ತೀವಿ.
ಕೇಳಿದ್ರೆ ಕಾಂಪೌಂಡ್ ಓಕೆ, ಈಗ 600 ರೂಪಾಯಿ ಫಿಕ್ಸ್ ಏನಾದರೂ ಹೆಚ್ಚು ಕಡಿಮೆ?
ಕಾಂಪೌಂಡು ಹಾಕೊಡ್ತೀವಿ ಮತ್ತೆ. ಇಲ್ಲ ಇಲ್ಲ, ಅದು 600 ರೂಪಾಯಿ ಏನಕ್ಕೆ ಫಿಕ್ಸ್ ಅಂದ್ರೆ ಅವ್ರು ಬರಲಿ. ಈ ಜಾಗ ಅವ್ರಿಗೆ ಈಗ ಹೈವೇ ಹತ್ರದಲ್ಲಿ ಇದೆಯಲ್ಲ, ಈಗ ಮದ್ದೂರು KSRTC bus stand ಹತ್ರದಲ್ಲಿ ಇದೆಯಲ್ಲ, ಇಲ್ಲಿಂದ 500 ಮೀಟ್ರಲ್ಲಿ 1,500 2,000 ರೂಪಾಯಿ ಇದೆ. 500 ಮೀಟ್ರ್ ಟಾರ್ ರೋಡ್ ನೀವು ಕಾಣಿಸ್ತಾರಲ್ಲ, ಅಲ್ಲೆಲ್ಲ ಅಷ್ಟಿದೆ. ಬಟ್ ಇದು 500 ಮೀಟರ್ ಅಷ್ಟೇ. ಇಲ್ಲೇನು ಇಲ್ಲಿ 500 ಮೀಟರ್ ಮನೆ ಇದೆ, ಕಾಣಿಸ್ತಾ ಇದೆ ಅಲ್ಲಿ.
ಓಕೆ, ಹಾಂ
ಅಲ್ಲಿ ಮನೆಗಳಾಗಿದೆ. ಇಲ್ಲಿ ಒಂದೇ ಸಲ 9 ಮನೆನೂ ಕೇಳಿದ್ರೆ ಇದು ಊರೇ ಆಗುತ್ತಲ್ಲ. 9 ಫಾರ್ಮ್ ಹೌಸ್ ಕೇಳಿದ್ರೆ 9 ಫಾರ್ಮ್ ಹೌಸ್ ಕಟ್ಕೊಡ್ತೀವಲ್ಲ ನಾವು. ಎಲ್ಲ ಇರ್ಬೋದಲ್ಲ.
ಹಾಂ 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 ಹಾಂ
ನಿಮಗೆ ಲೀಸ್ಟ್ ರೇಟಲ್ಲಿ ನಗರಸಭಾ ವ್ಯಾಪ್ತಿ ಈಗ ಇಲ್ಲಿಂದ ಮುಂದಕ್ಕೆ ಹೋಗಿ ದೇಶದಲ್ಲಿ ಅಂತ ಅಲ್ಲೇ ನಾವು 1,300 ರೂಪಾಯಿ ಲಾಸ್ಟಲ್ಲಿ 1,500 ರೂಪಾಯಿಗೆಲ್ಲ ಕೊಟ್ಟಿದ್ದೀವಿ. ಇಲ್ಲಿಂದ ಇನ್ನೂ ಮುಂದಕ್ಕೆ ಹೋಗ್ಬೇಕು 1 ಕಿಲೋಮೀಟ್ರು.
ಮತ್ತೆ ಈಗ ಹಳೆ ಪ್ರಶ್ನೆ ಇಲ್ಲಿ ಉದ್ಭವ ಆಗಿತ್ತು, ಅದಕ್ಕೆ ವಿಡಿಯೋ ನೋಡ್ಲಾರ್ದವ್ರಿಗೆ ಗೊತ್ತಾಗ್ಬಿಡ್ಲಿ. 5 ಗುಂಟೆ ಆಗುತ್ತೆ ಅಂತ ನಮ್ಗೆ ಗೊತ್ತಿತ್ತು, ಇದು ಮತ್ತೆ 3 ಗುಂಟೆ ಅಂತ ಮತ್ತೆ ಹೇಳ್ತಿದ್ದೀರಿ. ಇದು ಹೇಗೆ ಅಂತ ಇನ್ನೊಂದ್ಸಲ ಹೇಳ್ಬಿಡಿ ಸರ್.
ಸರ್, 5 ಗುಂಟೆನೆ ನಾನು ನಿಮಗೆ ಅದರ್ ಪರ್ಸನ್ ಕೊಡಬೇಕು ಅಂದ್ರೆ 5 ಗುಂಟೆನೆ ಸ್ಕೆಚ್ ಆಗೋದು. ಬಟ್ ಇದು ಪಾರ್ಟೇಷನ್, ನಾವು ಯಾರು ಫ್ಯಾಮಿಲಿಲಿ ಅವರು ಪಾರ್ಟೇಷನ್ ಮಾಡ್ಕೊಂಡಿದ್ದಾರೆ ಅಂಥವ್ರ ಹತ್ರ ತಗೊಂಡಿರೋದು. ಅವ್ರ ಪಾರ್ಟ್ ಅವರು ಅವ್ರ ಮನೆ ಫ್ಯಾಮಿಲಿಗೆ ಮೆಂಬರ್ಸ್ಗೆ ಬಂದಿದೆ.
ಅವ್ರು 9 ಭಾಗ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಬಂದಿರೋ ಹತ್ರ ನಾವು ತಗೊಂಡಿರೋದು.
ಓಕೆ,
ಹಂಗಾಗಿ ಇದು ಪಾರ್ಟೇಷನ್ ಆಗಿರೋದ್ರಿಂದ ರಿಜಿಸ್ಟರ್ 3 ಗುಂಟೆ ಆಗುತ್ತೆ. ಅವ್ರು ಯಾರಿಗೆ ಬೇಕಾದ್ರೂ ಕೊಡ್ಬೋದು, ಯಾವಾಗ ಬೇಕಾದ್ರೂ ರಿಜಿಸ್ಟರ್ ಆಗುತ್ತೆ.
ಚಿಂತೆ ಇಲ್ಲ.
ಪಾರ್ಟೇಷನ್ ಮಾಡ್ಕೊಂಡಿದ್ದಾರೆ.
ಹ್ಞೂ
ಅದು ನಿಮ್ಗೆ ಉದಾಹರಣೆಗೆ 60-40 ಸೈಟ್ ಇರುತ್ತೆ ನಿಮ್ದು ಅಂತ ತಿಳ್ಕೊಳ್ಳಿ.
ಹ್ಞೂ ಹ್ಞೂ ಹ್ಞೂ
60-40 ಸೈಟ್ ನೀವು ಇರೋರು ಅಣ್ಣ ತಮ್ಮದಿರಿಬ್ರು, ಅವ್ರಿಗೆ 2 ಭಾಗ ಆಗ್ಲೇಬೇಕಲ್ಲ, ಅದಕ್ಕೆ ಅವಕಾಶ ಇದೆ.
ಓಕೆ. ಹ್ಞೂ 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 ಓಕೆ.
ಈಗ 2 ಗುಂಟೆ ಜಮೀನು ಇರುತ್ತೆ ಅಂತ ತಿಳ್ಕೊಳ್ಳಿ, ನಿಮ್ಮದು 2 ಗುಂಟೆಲಿ ಒಂದೊಂದು ಗುಂಟೆನೇ ಮಾಡ್ಕೊಡೋಕೆ ಅವಕಾಶ ಇದೆ.
ಹ್ಞೂ ಅವಕಾಶ ಇದ್ದರೆ ಹಾಂ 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 ಫ್ಯಾಮಿಲಿ ಮೆಂಬರ್ಸ್ಗೆ.
ಯಾರಿಗೆ? ಫ್ಯಾಮಿಲಿ ಮೆಂಬರ್ಸ್ಗೆ. ಫ್ಯಾಮಿಲಿ ಮೆಂಬರ್ಸ್ಗೆ, ಬೇರೆ ಪಾರ್ಟಿಗಿಲ್ಲ.
ಓಕೆ. ಹ್ಞೂ ಹ್ಞೂ ಹ್ಞೂ
ಬಟ್ ಅವ್ರು ಮಾಡ್ಕೊಂಡು ಯಾರಿಗಾರು ಮಾರ್ಬೋದು, ಅದು ಕಂಟಿನ್ಯೂಟಿ ಇದಾಗುತ್ತೆ ಅಷ್ಟೇ.
ಹ್ಞೂ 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 ಹ್ಞೂ
ಅದು ಸ್ಕೆಚ್ ಒಂದ್ಸಲ ಆದರೆ ಅದು ತಗೊಳುತ್ತೆ. ಈಗ ನಾವು ಯಾವುದು ರಿಜಿಸ್ಟ್ರೇಷನ್ ತಗೊಳ್ಳೋದ್ರೆ ನಾವು ರಿಜಿಸ್ಟರ್ ಮಾಡೋಕ್ಕಲ್ಲ. ಕಾವೇರಿ ಸಾಫ್ಟ್ವೇರ್ ಮಾಡಿದಾರಲ್ಲ, ಅದರಲ್ಲಿ ರಿಜಿಸ್ಟ್ರೇಷನ್ ತಗೊಂಡ್ರೆ ಮಾತ್ರ ಮಾಡೋಕ್ಕಾಗೋದು.
ಹ್ಞೂ ಓಕೆ.
ಹ್ಞೂ
ಈಗ 3 ಗುಂಟೆ ಅಂತ ಹೇಳಿದ್ರೆ ಸರ್, ರೋಡಿಗೆ ಎಷ್ಟು ಬರುತ್ತೆ, ಒಳಗಡೆ ಎಷ್ಟು ಬರುತ್ತೆ, ಇದು ಎಷ್ಟು
ಹ್ಞೂ ರೋಡ್ಗೆ ಒಂದೊಂದು ಸೈಟ್ ಒಂದೊಂದು ಥರ ಬರುತ್ತೆ. 40 ಅಡಿನೂ ಬರುತ್ತೆ, 36 ಅಡಿನೂ ಬರುತ್ತೆ, 100 ಅಡಿ ಬರುತ್ತೆ.
ಅಂತ ಎಷ್ಟು ಬರುತ್ತೆ? 100 ಅಡಿ, 100 ಬೈ 30 40 ಹಿಂಗೆ ಲೆಕ್ಕನಾ?
ಹ್ಞೂ ಹಂಗೆ ಬರುತ್ತೆ ಬರುತ್ತೆ ಬರುತ್ತೆ, ಹೌದು.
ಓಕೆ.
ಹ್ಞೂ
ಕೆಲವೊಂದು 40 ಬರುತ್ತೆ, ಕೆಲವೊಂದು 30 ಬರುತ್ತೆ.
ಹೌದೌದೌದು, ಹೌದು.
ಓಕೆ. ಹಾಂ ಹಾಂ ಹಾಂ. ಮೊದಲು ಬಂದವ್ರಿಗೆ ಒಂದಿಷ್ಟು 40 ಅಡಿ ಆ ಥರದ್ದು ಏನಾದ್ರು?
ಸಿಗುತ್ತೆ ಸಿಗುತ್ತೆ, ಪ್ರಿಂಟಲ್ಲಿ ಸಿಗುತ್ತೆ. ಒಬ್ರು ಕೊಟ್ಬಿಟ್ಟಿದ್ದೀವಿ ಆಲ್ರೆಡಿ 3 ಸೈಟು, ಅದಾಗೋಗಿದೆ.
ಹಾಂ ಹಾಂ.
35 ಅಡಿ 30 ಅಡಿ ಸಿಗುತ್ತೆ, 6 ಸೈಟು.
ಈಗ ಇನ್ನು ಉಳಿದಿರೋದು ಎಷ್ಟು ಸೈಟ್ ಹಂಗಾರೆ ಇಲ್ಲಿ? 6 ಸೈಟು, 3 ಹೋಗಿದೆ, ಇನ್ನು 6.
ಹ್ಞೂ 6. ಇಲ್ಲಿ ಪ್ರದೀಪ್ ಒಳಗೆರೆಯಲ್ಲಿ ಏನ್ಬಿಟ್ಟು KSRTC ಸಂಸ್ಥೆಯಲ್ಲಿ ನೌಕರಿದ್ದಾರೆ ನಮ್ಮ ಸ್ನೇಹಿತರೆ, ಅವರು ತಗೊಂಡಿದ್ದಾರೆ ಒಂದು, ಇನ್ನಿಬ್ಬರು ಬೇರೆಯವ್ರು ತಗೊಂಡಿದ್ದಾರೆ.
ಓಕೆ. ಹ್ಞೂ ಓಕೆ. ಹಾಂ ಹಾಂ.
ಅವ್ರಿಗೆ ಕಾಂಪೌಂಡ್ ಹಾಕ್ಸ್ಕೊಡ್ತೀವಿ ಅಂತ ನಾವೇ ಮಾತಾಡ್ಕೊಂಡಿದ್ದೀವಿ ಪ್ರದೀಪ್ ಒಳಗೆರೆಯಲ್ಲಿ ಅವ್ರಿಗೆ ವಿತ್ ಕಾಂಪೌಂಡು.
ಹ್ಞೂ ಹ್ಞೂ.
ಹ್ಞೂ ಇದಕ್ಕೂ ನಿಮಗೆ ಟೈಮು 3 ಮಂತ್ಸಲ್ಲಿ ರಿಜಿಸ್ಟರ್ ಮಾಡ್ಕೊಂಡು ಮಾಡ್ಕೋಬೋದು.
ಟೈಮು ಮತ್ತೆ ಎಷ್ಟು ಸರಿ? ಹ್ಞೂ
ಟೈಮ್ ಅರ್ಧ ದುಡ್ಡು ಕೊಟ್ಬಿಟ್ಟು, ಇಲ್ಲ ಬೇಕು ಅಂದ್ರೆ 6 ತಿಂಗಳು ಟೈಮ್ ಕೊಡ್ತೀವಿ ಇದಕ್ಕೂ
6 ತಿಂಗಳು ಇದಕ್ಕೂ ಟೈಮ್ ಕೊಡ್ತೀರಿ.
ಟೈಮ್.
ಎಷ್ಟಾಗುತ್ತೆ ಸರ್ ಅಮೌಂಟ್?
ನೀವು 600 ಇಂಟು 3267 ಕ್ಯಾಲ್ಕುಲೇಷನ್ ಮಾಡ್ಕೋಬೇಕು. 19,60,000 ಆಗುತ್ತೆ. ಅಲ್ಲಿ ಸಿಟೀಲಿ ಈಗ ಇಲ್ಲೇ 500 ಮೀಟ್ರಲ್ಲಿ 1,500 2,000 ಇದೆ.
ಹಾಂ ಹಾಂ.
ಅಲ್ಲೊಂದು ಸೈಟ್ ತಗೊಳ್ಳೋದ್ರ ಬದಲು ಇಲ್ಲಿ 3 ಗುಂಟೆ ತಗೋಬೋದು, 3 ಸೈಟ್ ಜಾಗ.
ಓಕೆ. ಸೊ ಇನ್ನೊಂದು 1-2 ವರ್ಷ ತಡ್ಕೊಂಡ್ರೆ ಆ ರೇಟ್ ಇಲ್ಲಿ ಆಗುತ್ತೆ ಅಂತೀರಿ?
ಸರ್ 2 ವರ್ಷ ಏನಿಲ್ಲ, ಇದು ಆಸ್ಫಾಲ್ಟಿಂಗ್ ಬಿದ್ದರೆ ಈ ಡಬಲ್ ರೇಟ್ ಇವತ್ತೇನೆ ಇದು.
ಓಕೆ.
ಇದು ಆಸ್ಫಾಲ್ಟಿಂಗ್ ಬಿದ್ದರೆ, ಇದು ಆಸ್ಫಾಲ್ಟಿಂಗ್ ಇಲ್ಲದೆ ಇರೋದು ಆಗುತ್ತಿದು.
ಹಾಂ ಹಾಂ.
ಇಲ್ಲಿ ಆಶ್ರಯ ಕಾಲೋನಿ ಇದೆ ಒಂದು 700 ಮೀಟ್ರಲ್ಲಿ, ಅಲ್ಲಿಂದ ಆಸ್ಫಾಲ್ಟಿಂಗ್ ರೋಡ್ ಮಾಡ್ತಾರೆ ಇದನ್ನ KSRTC bus stand link ರೋಡ್ಗೆ.
ಓಕೆ. ಹ್ಞೂ ಹ್ಞೂ
ಡಬಲ್ ರೇಟ್ ಇಲ್ಲ. ಈಗ ಇವರೇ ಯಾರೋ ಫಾರ್ಮ್ ಹೌಸ್ 3 ಮಾಡಿದ್ರೆ ಮುಗೀತಲ್ಲ, ರೇಟಲ್ಲಿ ಜಂಪ್ ಆದಂಗೆ ತಾನೆ.
ಹ್ಞೂ. ಅಲ್ಲ, ಈಗ ನಿಮ್ಮದೇ ದಾರಿಯಲ್ಲಿ ಬರ್ತಾ ನೋಡಿದ್ವಲ್ಲ, 5 ಕೋಟಿ ಪ್ರಾಪರ್ಟಿ ಹೆಚ್ಚು ಕಡಿಮೆ 20 ಕೋಟಿ ಮೇಲೆ ಆಗಿದೆ.
ಹ್ಞೂ ಸರ್, ಈ ಜಾಗ ಕಮರ್ಷಿಯಲ್ಲು.
ಕಮರ್ಷಿಯಲ್.
ಇಲ್ಲಿ ನೋಡಿ, ಇದೆ KMF dairy, ಮೆಗಾ ಡೈರಿ.
ಹಾಂ ಹಾಂ. ಡೈರಿ.
ಹಾಂ, ಮೆಗಾ ಡೈರಿ ಇದೇ ಮೈಸೂರು ಬೆಂಗಳೂರು ಹೈವೇ.
ಓಕೆ. ಹಾಂ. ಓಕೆ.
ಈ ಜಾಗ ನಮ್ಮದು ಕಮರ್ಷಿಯಲ್ಗೆ ಇಟ್ಕೊಂಡಿದ್ದೀವಿ, ಯಾವುದು ಸೇಲ್ ಮಾಡಲ್ಲ ಜಾಗನೇ ಇದೆ.
ಹಾಂ ಹಾಂ
ಇಲ್ಲೇ ಆಫೀಸು, ಇನ್ನೊಂದು ಮಂತಲ್ಲಿ ಆಫೀಸ್ ಓಪನ್ ಮಾಡ್ತಾ ಇದೀವಿ. ಅಲ್ಲಿ ಕೆಳಗಡೆ ಬಿಲ್ಡಿಂಗ್ ಇದೆ, ಇನ್ನೊಂದು ಒಂದು ಮಂತಲ್ಲಿ ಆ ಬಿಲ್ಡಿಂಗಲ್ಲಿ ಆಫೀಸ್ ಓಪನ್ ಮಾಡ್ತಾ ಇದೀವಿ.
ಹಾಂ. ಹೌದಾ?
ಹಿಂದ್ಗಡೆ ಅಲ್ಲೆಲ್ಲ ಕೂತ್ಕೊಳ್ಳೋಕೆ ಒಂದು 100 ಜನ ಬಂದರೆ ಮೀಟಿಂಗ್ ಅಲ್ಲೆಲ್ಲ ಮಾಡ್ತಾ ಇದೀವಿ.
ಹಾಂ.
ಅಲ್ಲೆಲ್ಲ ಆಫೀಸ್ ಅಲ್ಲೇ ಇರುತ್ತೆ.
ಓಕೆ.
ಇನ್ನೇನಿದ್ರು ರಾಣೇಶ್ವರಿ ನಮ್ಮ ಸಂಸ್ಥೆ ಆಫೀಸ್ ಇಲ್ಲೇ ಇರುತ್ತೆ, ಮೈಸೂರು ಬೆಂಗಳೂರು ಹೈವೇಲಿ ಇರುತ್ತೆ. ಹಾಂ, ಇದು 1.5 ಏಕರ್ಸು,
ಹೈವೇನಲ್ಲಿ ಎಷ್ಟಿದೆ ಸರ್ ಜಾಗ ಇದು? 1.5 ಏಕರ್ಸ್.
1.5 ಎಕರೆ,
ಈಗೇನು ಕೋಟಿಗಟ್ಟಲೆ ಇರ್ಬೇಕಲ್ವ ಜಾಗ ಇದು?
20 ಕೋಟಿ ಬೆಲೆ ಬಾಳುತ್ತೆ ಜಾಗ ಇದು.
20 ಕೋಟಿ.
ಹ್ಞೂ
ಸರ್, ಆಸ್ತಿ ನಮ್ಮನ್ನು ಯಾಕೆ ಮಾಡ್ಬೇಕು ಅನ್ನೋದಕ್ಕೆ ನೀವೊಂದು ಉದಾಹರಣೆ.
ಹಾಂ,
ಈಗ ಎಷ್ಟು ತೊಗೊಂಡಿದ್ರಿ, ಎಷ್ಟು ಸರ್ ಅದನ್ನ ಕೇಳ್ಬೋದಾ ಅಂತ?
ಈ ಜಾಗ ನಾವು ತಗೊಂಡಿದ್ದು 5 ಕೋಟಿ ರೂಪಾಯಿಗೆ.
5 ಕೋಟಿ ರೂಪಾಯಿಗೆ.
5 ಕೋಟಿ ರೂಪಾಯಿಗೆ ಒಂದು 3 ಇಯರ್ಸ್ ಆಗಿದೆ.
ಎಷ್ಟು ವರ್ಷದ ಹಿಂದೆ? 3 ಇಯರ್ಸ್. 3 ಇಯರ್ಸಿಗೆ 5 ಕೋಟಿ ನೀವು ಎಲ್ಲಿ ಹಾಕಿದ್ರು 20 ಕೋಟಿ ಹಾಕಕ್ಕೆ ಸಾಧ್ಯವೇ ಇಲ್ಲ.
ಆಗೋದಿಲ್ಲ. ಆಮೇಲೆ ಈ ಥರದ ಜಾಗ ಸಿಗಲ್ಲ ನಿಮಗೆ.
ಹಾಂ
20 ಕೋಟಿ ಕೊಡ್ತೀನಿ ಅಂದ್ರೂ ಈ ಥರದ ಜಾಗ ನಿಮ್ಗೆ ಸಿಗಲ್ಲ.
ಹಾಂ ಹಾಂ
ಕಾರಣ ಏನಂದ್ರೆ ಇದು ಮೈಸೂರು ಬೆಂಗಳೂರು ರೋಡ್ಗೆನೆ ವಿಡ್ತು ನೋಡಿ, ಇಲ್ಲಿಂದ ಅಲ್ಲಿ ತನಕ ಇದೆ, 600 ಅಡಿ ಇದೆ.
ಹಾಂ ಹಾಂ ಹಾಂ
ಈ ಥರದ ಜಾಗ ನಿಮಗೆ 600 ಅಡಿ ಇರೋ ಜಾಗ, ವಿಡ್ತಿರೋ ಜಾಗ ನಿಮಗೆ ಎಲ್ಲೂ ಸಿಗಲ್ಲ.
ಹಾಂ ಓಕೆ. ಹಾಂ
ನಾವು ಮಿನಿಮಮ್ ರೇಟ್ ಹೇಳಿದ್ದು ನಿಮಗೆ, ನಾವು ಕೊಡದೇ ಇರೋದ್ರಿಂದ ಇದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ, ಆಗಲ್ಲ.
ಹಾಂ ಆಗಲ್ಲ. ಹಾಂ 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 ಹಾಂ
ಹಂಗಾಗಿ ಇದು ಜಾಸ್ತಿನೂ ಆಗ್ಬೋದು. ಇನ್ನೇನುವೆ ಒಂದು ಅಡಿ 5,000. ಈಗ ನಗರಸಭೆ ವ್ಯಾಪ್ತಿಗೆ ಸೇರ್ಕೊಂಡಿದೆ ಇದೆಲ್ಲ ನಗರಸಭೆನೇ.
ಓಕೆ.
ಹಂಗ 5,000 10,000 ಇನ್ನೂ ಜಾಸ್ತಿ ಆಗುತ್ತೆ.
ಅಂದರೆ ಈ ಪ್ರಶ್ನೆ ನಾನು ಯಾಕೆ ಕೇಳಿದೆ ಸರ್ ಅಂದರೆ, ಭೂಮಿ ಮೇಲೆ ಬಂಡವಾಳ ಹಾಕೋರಿಗೆ ಈ ದೂರದೃಷ್ಟಿ ಇರಬೇಕು ಅಂತ.
ಹಾಂ,
ಅವತ್ತು ನಿಮ್ಗೆ 5 ಕೋಟಿ ದೊಡ್ಡದಾಗಿರ್ಬೋದು ಸರ್, ಬಟ್ ಇವತ್ತು ಇಷ್ಟು ಉಳಿಯುತ್ತೆ ಅಂತ, ಇಷ್ಟ ಆಗುತ್ತೆ ಅಂತ ನೀವು ಅನ್ಕೊಂಡಿದ್ರಾ?
ಹೌದು. ನಾವು ಅದನ್ನ ಅಂದರೆ ಈ ಜಾಗದ್ದು ಏನಂತಂದ್ರೆ ನಮಗೆ ಹೈವೇಲಿ ಒಂದು ಜಾಗ ಬೇಕಿತ್ತು, ಕಮರ್ಷಿಯಲ್ ಒಂದು ಜಾಗ ಬೇಕಿತ್ತು ನಮ್ಮ ಸಂಸ್ಥೆಗೆ ಅಂದ್ಬಿಟ್ಟು ಒಂದು ಬಿಲ್ ಬೋರ್ಡಲ್ಲಿ ಹಾಕ್ತೀವಿ ಈಗ ನೆಕ್ಸ್ಟು.
ಹ್ಞೂ ಹ್ಞೂ ಹ್ಞೂ
ಮೈಸೂರು ಬೆಂಗಳೂರು ರೋಡಲ್ಲಿ ಒಂದು ಜಾಗ ಬೇಕಿತ್ತು ನಮಗೆ. ಯಾಕೆಂದ್ರೆ ಮೈಸೂರು ಬೆಂಗಳೂರು ರೋಡಲ್ಲಿ ಓಡಾಡದೇ ಇರೋ ಜಾಗ ಜನಗಳೇ ಇಲ್ಲ.
ಹ್ಞೂ
ಇಡೀ ವಿಶ್ವದಲ್ಲಿ ಇರೋರೆಲ್ಲ ಮೈಸೂರು ಬೆಂಗಳೂರು ಓಡಾಡ್ತಾರೆ, ಬೆಂಗಳೂರು ಬಂದು ಮೈಸೂರು ಬಂದು ಹೋಗ್ತಾರೆ, ಸಾಂಸ್ಕೃತಿಕ ನಗರಿ ಅಂತ.
ಹ್ಞೂ
ಹಂಗಾಗಿ ಆ ಥರದ್ದೊಂದು ರೋಡಲ್ಲಿ ಒಂದು ಜಾಗ ಬೇಕಿತ್ತು ನಮಗೆ. ಆ ಗುರುತುಗೋಸ್ಕರ ನಮಗೆ ಜಾಗ ಇರಲಿ ಇರಲಿ ಮೈಸೂರು ಬೆಂಗಳೂರು ರೋಡಲ್ಲಿ ಅಂತ ಇದನ್ನು ತಗೊಂಡಿದ್ದು. ನಾವು ಎಷ್ಟೇ ದುಡ್ಡು ಕೊಟ್ಟರು ಇದು ಕೊಡಬಾರ್ದು ಅನ್ನೋ ದೃಷ್ಟಿ ಇರೋದ್ರಿಂದ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ.
ಮುಂದೆ ಏನು ಬರುತ್ತೆ ಸರ್ ಈ ಜಾಗದಾಗೆ?
ಈ ಜಾಗದಲ್ಲಿ ನಿಮಗೆ ಕಮರ್ಷಿಯಲ್ ಆಕ್ಟಿವಿಟಿ ಏನಾದರೂ ಮಾಡ್ತೀವಿ ಮುಂದೆ, ಒಂದು ಚೌಲ್ಟ್ರಿ ಗಿಲ್ಟ್ರಿ ಮಾಡಬೇಕು ಅನ್ಕೊಂಡಿದೀವಿ, ಮುಂದೆ ಮಾಡ್ತೀವಿ, ಹೇಳ್ತೀವಿ ಏನೇನು ಮಾಡ್ತೀವಿ ಅಂತ.
ಹ್ಞೂ ಹ್ಞೂ ಓಕೆ ಸರ್, ಎಲ್ರಿಗೆ ಏನಂದ್ರೆ ಭೂಮಿ ಮೇಲೆ ಹಾಕೋ ಮುಂದೆ ಅವು ನೋಡಕ್ ಒಂಥರ ಕಂಡು ಬಿಡ್ತಾವ ಸರ್.
ಹ್ಞೂ
ಫಸ್ಟಿಗೆ ಊರ್ ಕಾಣಿಸೋದಿಲ್ಲ, ಜನ ಕಾಣಿಸೋದಿಲ್ಲ, ಇದೇನಪ್ಪ ಅಂತ ಭಯ ಎಲ್ರಿಗೂ ಇರುತ್ತೆ.
ಹ್ಞೂ
ಹಂಗ ಭಯ ಪಟ್ಟಿದ್ರೆ ನೀವ್ ಎಲ್ಲಿ ಪ್ರಾಪರ್ಟಿನೇ ಮಾಡಕ್ ಹೋಗ್ತಾ ಇರ್ಲಿಲ್ಲ.
ಅದಕ್ಕೆ ಇನ್ನೊಂದು ಎಪಿಸೋಡ್ನೇ ಮಾಡೋಣ.
ಹಾ
ಯಾರು ನಾನು ಜಾಕ್ ಮಾ ರಿಚರ್ಡ್, ನಾನು SLC 4 subject fail ಆಗಿದ್ದೀನಿ ಅಂತ ಹೇಳಿದ್ದೀನಿ ಫಸ್ಟ್ ವಿಡಿಯೋದಲ್ಲಿ.
ಹೌದು ಹೌದು.
ಅದಕ್ಕೆ ಮೊನ್ನೆ ಫೇಸ್ಬುಕ್ಕಲ್ಲಿ ನಾನು ದಾಖಲೆ ಸಮೇತ ನಂದು ಮಾರ್ಕ್ಸ್ ಕಾರ್ಡು ಮೊನ್ನೆ ಸಿಕ್ಕಿತ್ತು, ಹಾಕಿದ್ದೀನಿ.
ಹಾ
4 ಸಬ್ಜೆಕ್ಟ್ ಫೇಲ್ ಆಗಿರೋದು ನೋಡಿ ನಾನು ಹೇಳಿದ್ದೆ ವಿಡಿಯೋದಲ್ಲಿ, ದಾಖಲೆ ಸಮೇತ ಪ್ರಚುರಪಡಿಸಿ.
ಹಾ ಹಾ
ಅದು ಮೋಸ್ಟ್ಲಿ ರವಿರಾಜ್ ಅವ್ರು ನೋಡಿದಾರೇನೋ ಫೇಸ್ಬುಕ್ಕಲ್ಲಿ ಇದ್ರೆ, ನೋಡಿದ್ರೆ ಸರ್ ಹಾಕಿದ್ದೀನಿ ನಾನು, ನಾನೆಲ್ಲೂ ಸುಳ್ಳು ಹೇಳಿಲ್ಲ.
ಓಕೆ. ಹಾ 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 ಓಕೆ.
ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ, ಅವರೆಲ್ಲ ಹೇಳಿದ್ರಿಂದ ನೀವು ಯಾರು ಹೋಗದೆ ಇರೋ ಕಡೆ ಹೋಗಿ ಅಂತ, ಎಲ್ಲ ಹೋಗೋ ಕಡೆ ಹೋಗ್ಬಿಡಿ ನಿಮ್ಗೇನು ಸಿಕ್ಕಲ್ಲ ಅಂತ.
ಹಾ ಹ್ಞೂ
ಆ ಇದರಿಂದ ನಾವು ಚಾಮರಾಜನಗರದಂತ ಊರಿಗೆ ಹೋಗಿದ್ದು ನಾನು.
ಹ್ಞೂ
15 ಇಯರ್ಸಲ್ಲಿ ನಾನು ಒಂದು ಸೈಟ್ ತೊಗೊಳಕ್ಕೆ ಹೋಗಿದ್ದು.
ಹ್ಞೂ
ನಾನು ನಮ್ಮ ಹತ್ರ ಎಷ್ಟು ದುಡ್ಡು ಇರುತ್ತೋ ಅದು ತಗೊಂಡು ತಗೊಂಡು ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ತಗೊಂಡು ಮಾರೋಣ ಮನೆ ಕಟ್ಟಿ ಅಂದ್ಬಿಟ್ಟು ಸಣ್ಣ ಸಣ್ಣ ಊರುಗಳಿಗೆ ಅಂಥ ಊರಿಗೆ ಹೋಗಿದ್ದು. ಆ ಊರಿಗೆ ಒಳ್ಳೇದ. ಇವತ್ತು ನಾವು ಅಲ್ಲಿ ಒಂದು 16 ಎಕರೆ ಪ್ರಾಜೆಕ್ಟ್ ಮಾಡ್ತಾಯಿದ್ವಿ. 15 ವರ್ಷ ಶ್ರಮ ನಮ್ಮದು, ಅಷ್ಟೊಂದು ದೊಡ್ಡ ಪ್ರಾಜೆಕ್ಟ್ ಸಿಕ್ಕಿದೆ ನಮಗೆ. ಅಂದರೆ ಯಾರೂ ಹೋಗದೆ ಇರೋ ಕಡೆ ಹೋಗ್ಬೇಕು. ಇಲ್ಲೇ ನಮ್ಮದು ಲ್ಯಾಂಡ್ ಇದೆ, ಅಲ್ಲ ನಾನು 10, 12, 12, 13 ವರ್ಷ ಆಗುತ್ತೆ ತಗೊಂಡು. ಅವತ್ತು ನಾನು ದೂರದೃಷ್ಟಿ ಇಟ್ಕೊಂಡ್ಬಂದು ತಗೊಂಡೆ. ಯಾರು ಅಲ್ಲಿ ಎಲ್ಲೋಗಿ ಏನಪ್ಪ ಮಾಡ್ತಾರೆ, ಎಲ್ಲ ನಮ್ಮ ಮಾಜಿ ಸ್ನೇಹಿತರುಗಳು ಇದ್ರು, ಒಬ್ರು ಆಡ್ಕತ್ತಿದ್ರು, ಅಲ್ಲಿ ಇನ್ನೂ 20 ವರ್ಷ ಬೇಕು, 30 ವರ್ಷ ಬೇಕು ಅಂತ. ನಾವು ಈ ಗಳಿಗೆಲ್ಲ 3 ತಿಂಗಳಲ್ಲೇ ಚೇಂಜಸ್ ಮಾಡ್ತೀವಲ್ಲ, ಊರಿಗೆ ಬಿಟ್ಟದ್ರೆ ಮುಗೀತಲ್ಲ ಅಲ್ಲಿ. ಅಲ್ಲೇ ಒಂದು ಹೊಸ ಊರು, ನಾವ್ ಎಲ್ಲಿ ಬರ್ತೀವಿ ಅಲ್ಲಿ 200 ಎಕರೆಗೆ ಸುತ್ತ ಎಲ್ಲಾ ಊರಿಗೋರು ನಮ್ ನೆನ್ಸ್ಕೋತಾರ ಅದನ್ನ. ಅಲ್ಲಿ ಕರೆಂಟ್ ತಗೊಂಬಂದಿದ್ದೀವಿ, ಸುತ್ತ 200 ಎಕರೆ ಬೆಲೆ ಬರುವಂಗೆ ಮಾಡಿದೀವಿ. ಹಂಗಾಗಿ ಅದು ಆ ವಿಷನ್ ಇದ್ದಿದ್ರಿಂದ ನನಗೆ ದೂರದಲ್ಲೇ ಬಂದು ತಗೊಂಡಿದ್ದೀನಿ. ಮತ್ತೆ ನಿಮ್ಗೆ ಎಲ್ಲಿ ದೂರದಲ್ಲಿ ತಗೊಂಡ್ರು ಯಾವತ್ತು ನಿಮಗೆ ಸಿಟಿ ಹತ್ರದಲ್ಲಿ ತಗೊಂಡ್ರೆ ಅದು ನಿಮಗೆ ಬೆಳೆಯೋದು ಕಡಿಮೆ ಇರುತ್ತೆ. ಸ್ವಲ್ಪ ದೂರಕ್ಕೆ ಹೋಗಿ ಈಗ ಸಿಟಿಲಿ ಒಂದು ಸೈಡ್ ತಗೊಳ್ಳೋದ್ರ ಬದಲು ಇದೇ 500 ಮೀಟ್ರಲ್ಲಿ ತಗೊಳ್ಳೋದ್ರ ಬದಲು ಮನೆ ಇರೋ ಕಡೆ ಬೇಕು ಅಂತಿರಲ್ವಾ, 500 ಮೀಟ್ರಲ್ಲಿ ತಗೊಳ್ಳೋದ್ರ ಬದಲು ಇಲ್ಲಿ ತಗೊಂಡ್ರೆ 3 ಸೈಡ್ ಬರ್ತಾವಲ್ಲ.
ಹ್ಮ್ ಹ್ಮ್ ಹಿಂಗ್ ಕ್ಯಾಲ್ಕುಲೇಟ್, ಹಿಂಗ್ ಯಾರಾದ್ರೂ ಬಂಡವಾಳ ಹಾಕೋರು ಹಿಂಗ್ ಯೋಚನೆ ಮಾಡ್ಬೇಕಂತ.
ಇದು ನನ್ನ ಹತ್ರ ತಗೊಳ್ಳಿ ಅನ್ನೋದಕ್ಕೋಸ್ಕರ ಹೇಳ್ತಾ ಇಲ್ಲ, ನಾನು ಸಕ್ಸಸ್ ಆಗಿರೋದು ಇದರಲ್ಲಿ, ಇದನ್ನ ಯೋಚನೆ ಮಾಡಬೇಕು.
ಹ್ಮ್ ಹ್ಮ್ ಓಕೆ.
ನನ್ನ ಸಕ್ಸಸ್ ಇದ್ರದೇ ಇದರಲ್ಲಿ ಸ್ವಲ್ಪ ದೂರಕ್ಕೆ ಹೋಗಿ ತಗೋಬೇಕು, ಅದು ಹಾಗೆ ಆಗುತ್ತೆ, ಬೆಳೆಯುತ್ತೆ.
ಹ್ಮ್ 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 ಹ್ಮ್
ಈಗ ನಾನು ಹೋದ ವಿಡಿಯೋದಲ್ಲಿ ಹೇಳಿದ್ನಲ್ಲ, ನಮ್ಮ ಗಿರೀಶ್ ಅಕ್ಕಿ ಮನೆ ಸೂರ್ಯ ಸಿಟಿಲಿ ಅಷ್ಟೇ ಸೂರ್ಯ ಉಡಿಯಲ್ಲ, ಅದರಿಂದ ಆಚೆ 10 ಕಿಲೋಮೀಟರ್ ಸೂರ್ಯ ಉಡ್ತಾನೆ ಅಂತ ಹೇಳಿ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್
ಅದು ನಿಜ ಅಲ್ವಾ? 500 ಮೀಟ್ರಲ್ಲಿ ಅಷ್ಟೇ ಅಲ್ವಲ್ಲ, ಇಲ್ಲಿಗೂ ಸೂರ್ಯ ಉಡುತ್ತೆ, ಇಲ್ಲೂ ಆಗುತ್ತೆ.
ಹೌದು.
ಈ ಸಕ್ಸಸ್ ಇರೋದು. ಆಮೇಲೆ ಮಧ್ಯಮ ವರ್ಗದ ಜನ ಅವ್ರಿಗೆ ಹಣ ಇದಾಗಬೇಕು ಅಂತಂದ್ರೆ ಈ ಥರ ಸ್ವಲ್ಪ ದೂರಕ್ಕೆ ಹೋಗಿ ತಗೊಂಡ್ರೆ ಅವ್ರಿಗೆ ಈಗ ಅಲ್ಲೆಲ್ಲ ಆಲ್ರೆಡಿ ಜಾಸ್ತಿ ಆಗೋಗಿರೋ ಜಾಗ ನಿಮಗೆ ಪುನಃ ಡಬಲ್ ಆಗಬೇಕು, ತುಂಬ ಟೈಮ್ ಹಿಡೀತದೆ.
ಹ್ಮ್ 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 ಹ್ಮ್
ಈ ಥರ ಸಣ್ಣ ದುಡ್ಡಲ್ಲಿ ತಗೊಂಡ್ರೆ ಬೇಗ ನಿಮಗೆ ಇನ್ವೆಸ್ಟ್ಮೆಂಟ್ ಇದಾಗುತ್ತೆ.
ಸೊ ನಿಮ್ಮ ಸಕ್ಸಸ್ನ ಗುಟ್ಟು ಅಲ್ಲೇ ಇದೆ.
ಅಲ್ಲೇ ಇರೋದು.
ನೀವೇನು ಹೇಳ್ತೀರಿ ನೋಡುಗರಿಗೆ ಅಂತಂದ್ರೆ, ನೀವು ಇನ್ವೆಸ್ಟ್ಮೆಂಟನ್ನ ಯಾವ ಜಾಗದ ಮೇಲೆ ಹಾಕ್ತೀರಿ, ಎಷ್ಟು ಸೂಕ್ತವಾದ ಜಾಗದ ಮೇಲೆ ಹಾಕ್ತೀರಿ, ಎಷ್ಟು ನಂಬಿಕೆ ಇರೋ ಮನುಷ್ಯನ ಹತ್ರ ಹಾಕ್ತೀರಿ.
ಸೂಕ್ತವಾಗಿ ಜಾಗದ ನಮ್ಮ. ಹೌದು ಹೌದು ಹೌದು
ಯಾಕಂದ್ರೆ ಒಂದು ಜಾಗ ತಗೊಂಡ ತಕ್ಷಣ ನಂದಲ್ಲ ಸರ್, ಬೇರೆ ಊರಲ್ಲಿ ಬಂದಿರ್ತೀವಿ, ಎಲ್ಲ ಸಹಕಾರ ಸಹಾಯ ಕೂಡ ನಿಮ್ಮಿಂದ ನಮಗೆ ಬೇಕಾಗುತ್ತೆ.
ಹೌದು
ನಾವಿಲ್ಲಿ ನೆಲ್ಸೋಕ್ಕಾಗ್ಲಿ, ಬರೋದಕ್ಕಾಗ್ಲಿ, ಮನೆ ಕಟ್ಕೊಳಕ್ಕಾಗ್ಲಿ, ಇರೋದಕ್ಕಾಗ್ಲಿ, ಈ ಊರು ಪರಿಚಯಕ್ಕಾಗ್ಲಿ ಅಲ್ವಾ?
ಹೌದು. ಅದು ಖಂಡಿತ ನಾವು ಯಾವಾಗಲೂ ಅದ್ರ ಜೊತೆಲಿ ಇದ್ದೇ ಇರ್ತೀವಿ.
ಹ್ಮ್
ಯಾರಿಗೂ ಏನು ಕಸ್ಟಮರ್ನ ಅದು ಮಾಡ್ದು ಕೊಟ್ಟ ತಕ್ಷಣ ಬಿಟ್ಟಿಲ್ಲ ಯಾರು, ನಾವು ಅವ್ರ ಜೊತೆಲಿ ಇರ್ತೀವಿ. ಈಗ ಚಾಮರಾಜನಗರ ಉದಾಹರಣೆ ಹೇಳ್ತೀನಿ, ನನಗೆ 225 ರೂಪಾಯಿ ಅಡಿಗೆ ತಗೊಂಡಿದ್ದು, ಇವತ್ತು 3000 ರೂಪಾಯಿ ಅಡಿ ಅಲ್ಲಿ ನಾವು ಇನ್ನೂ ಮನೆ ಕಟ್ಟಲಾಗಿ ಇವತ್ತು ನೆನ್ಸ್ಕೋತಾರೆ ನಮ್ಮನ್ನ. ಅಲ್ಲಿ ಹೌಸಿಂಗ್ ಬೋರ್ಡ್ ಬಣವಲ್ಲ ಮನೆ ಕಟ್ಟಿದ್ದು, ನೀವು ಬಂದು ಮನೆ ಕಟ್ಟಲಾಗಿ 3000 ರೂಪಾಯಿ ಆಯಿತು ಅಂತ. ಈಗ ನಾವು ತಗೊಂಡಿರೋ ಜಾಗನೂ ಅಷ್ಟೇ, 16 ಎಕರೆ. ಅದು ಪ್ರಾಜೆಕ್ಟ್ ಮಾಡ್ಲಿಕ್ಕೆ ಅಂದರೆ ಕೆಲಸ ಮಾಡೋ ದುಡ್ಡು ಬರುತ್ತೆ ಅಂತ, ಈ ಸರಿ ದುಡ್ಡಿಂದ ಹೋಗಬೇಡ ಅಂತ ಅದನ್ನು ದೊಡ್ಡವ್ರು ದಾರ್ಶನಿಕರು ಹೇಳಿದ್ರು. ಅದನ್ನ ನಂಬ್ಕೊಂಡು ನಾವು ಕೆಲಸ ಮಾಡಿದ್ವಿ. ಆ ಕೆಲಸನೇ ನಮ್ಮನ್ನ ಕಾಪಾಡಿದೆ ಇವತ್ತು. ಮತ್ತು ಸಣ್ಣ ಸಣ್ಣ ಇನ್ವೆಸ್ಟ್ಮೆಂಟ್ಗಳೇ ದೊಡ್ಡದಾಗೋದು. ಪ್ರತಿ ಒಬ್ಬ ಯಶಸ್ವಿ ವ್ಯಕ್ತಿ, ಈಗ ನಿಮಗೆ ಹಾಲಿವುಡ್ ನಟ will Smith ಅಂತಿದ್ದಾರೆ, ಅವ್ರು ಹೇಳೋದೇನೆಂದರೆ ನಾವು ಗೋಡೆ ಕಟ್ಟುವುದಿಲ್ಲ, ಒಂದೊಂದೇ ಇಟ್ಟಿಗೆ ಇಡುತ್ತೇವೆ, ಗೋಡೆ ತಾನಾಗಿ ಕಟ್ಟಲ್ಪಡುತ್ತದೆ, ಎಲ್ಲ ಸಾಧನೆಗಳು ಹೀಗೆ ಆಗುತ್ತವೆ ಅಂತ.
ಹ್ಮ್ ಹ್ಮ್ ಅದ್ಭುತ. ಓಕೆ.
ಹಂಗೆ ಸಣ್ಣ ಸಣ್ಣದೇ ಆಗೋದು. ಸಣ್ಣ ಈಗ ನಾವು ಸಣ್ಣದೇ ಮಾಡ್ಕೊ ಬಂದಿರೋದು, ಸಣ್ಣ ಸಣ್ಣದೇ ಚನ್ನಪಟ್ಟಣದಲ್ಲಿ ಒಂದು ಮನೆ, ಅಲ್ಲೊಂದು ಮನೆ, ಹಿಂಗೆ ಕಟ್ಕೊಂಡೆ ಕ್ರೋಢೀಕರಣ ಮಾಡಿ ಈ ಥರ ಮಾಡ್ಕೊಂಡ್ ನಾವು ದಿಢೀರಂತ ಒಂದೇ ಸಲ ಯಾವುದು ಊರು ಕಟ್ಟೋಕ್ಕಾಗಿರಲಿಲ್ಲ. ಅದೆಲ್ಲ ಸಣ್ಣ ಸಣ್ಣದು ಮಾಡ್ಕೊಬರಲಾಗಿ ಊರು ಕಟ್ಟೋಕೆ ಸಾಧ್ಯ ಆಗಿದ್ದು. ನಾವು ನಿಮ್ಮ ಮೊದಲನೇ ವಿಡಿಯೋ ನೋಡಿರ್ಬೇಕು, 600 ಚಿಲ್ಲರೆ ಕಮೆಂಟ್ ಇದೆ.
ಹೌದು. ಹಾ
ಪ್ರತಿಯೊಬ್ಬರೂ ನಮ್ಮೂರಿಗೆ ಬನ್ನಿ, ನಮ್ಮೂರಿಗೆ ಬನ್ನಿ ಅಂತಾರೆ.
ಹೌದು ಹೌದು.
ನಮ್ಗೆ ಶಕ್ತಿ ಕೊಡ್ಲಿ ದೇವರು, ಎಲ್ಲ ಊರಿಗೂ ಹೋಗಿ ಅಂದ್ರೆ ಹೋಗಿ ಅಂತ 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 ಮಾಡ್ತೀವಿ. ಈಗ ಚಾಮರಾಜನಗರಕ್ಕೆ ಹೋಗಿದ್ದೀವಿ, ಈ ಚನ್ನಪಟ್ಟಣಕ್ಕೆ ಹೋಗಿ ಮಾಡ್ತಾ ಇದೀವಿ, ಮೊದಲೇ ಹೋಗಿದ್ವಿ ಚನ್ನಪಟ್ಟಣದಲ್ಲಿ, ಈಗ ಮತ್ತೆ ಮಾಡ್ತಾ ಇದೀವಿ. ಅಂತೆ ಸಣ್ಣ ಸಣ್ಣ ಊರುಗಳಿಗೆ ಹೋಗಿ ಮಾಡ್ತೀವಿ. ಅದನ್ನ ಟೈಮ್ ಹಿಡಿತೀವಿ ಸ್ವಲ್ಪ, ಹೋಗ್ತೀವಿ.
ಹ್ಮ್ ಇನ್ನೊಂದು ಪ್ರಶ್ನೆ ನನಗೆ, ಸಾಹಿತ್ಯ ಮಾತಾಡ್ತೀರಿ, ರಾಜಕೀಯ ಮಾತಾಡ್ತೀರಿ, ಎಲ್ಲ ಕ್ಷೇತ್ರದಲ್ಲಿ ಇದನ್ನು ಯಾವಾಗ ನಿಮಗೆ ಟೈಮ್ ಎಲ್ಲಿ ಸಿಗುತ್ತೆ?
ಹೇಳಿ. ಹ್ಮ್
ಆ್ಯಕ್ಚುಲಿ ರಿಯಲ್ ಎಸ್ಟೇಟ್ ಮಾಡೋರು ನೋಡಿದ್ದೀವಿ ಸರ್, ಬರೀ ವ್ಯಾಪಾರ ಬಿಟ್ಟರೆ ಅವ್ರು ಏನು ಮಾತಾಡೋ ಎಲ್ಲ ರಂಗದಲ್ಲಿ ನಿಮಗೆ ಅದು ಆಸಕ್ತಿ ಹೇಗೆ ಬರುತ್ತೆ, ಹೇಗೆ ಟೈಮ್ ಹೊಂದಿಸ್ಕೋತೀರಿ, ಅದಕ್ಕೆ ಹೇಗೆ ಗುರುತಿಸ್ಕೋತೀರಿ, ಹೇಗೆ ಸಾಧ್ಯ ಇದು ಅಂತ?
ಅಂದರೆ ಅದು ಹಸಿವಿರಬೇಕು, ಕಲಿಯುವ ಆಸಕ್ತಿ ಇರಬೇಕು.
ಹ್ಞೂ
ಮತ್ತು ನನಗೆ ಹಸಿವಿತ್ತು, ಏನಾದರೂ ಮಾಡಬೇಕಲ್ಲ ಅಂತ ಹಸಿವಿತ್ತು.
ಹ್ಞೂ ಹ್ಞೂ
ನಾನು ಎಲ್ಲರನ್ನೂ ಓದ್ಕೊಂಡು, ಆಮೇಲೆ ಎಲ್ಲರೂ ನಮ್ಮ ರಜತ್ ನಮ್ಮ ಕಂಪ್ನಿ ಡೈರೆಕ್ಟರ್ ಇದ್ರಲ್ಲ, ಅವರು ಆ್ಯಂಬಿಷಿಯಸ್ ಪರ್ಸನ್ನು, ಮಹತ್ವಾಕಾಂಕ್ಷಿ.
ಹ್ಞೂ ಹ್ಞೂ
ಅವ್ರು ನನಗೆ ಬರೀ ಅರ್ಧ ಗಂಟೆ ಮಾತಲ್ಲಿ ನನ್ನ ಜೊತೆಗೆ ಬಂದು ಸೇರ್ಕೊಂಡಿದ್ದವರು.
ಹ್ಞೂ
ನಾನು ನಿಮ್ಮ ಜೊತೆಗೆ, ಅವರು software engineer, very good legitimate person, ನಿಮ್ಗೆ ಪರಿಚಯ ಇದೆ, ವಿಡಿಯೋಗಳಲ್ಲಿ ಮಾತಾಡಿದ್ದಾರೆ.
ಹೌದು ಹೌದು ಹಾಂ ಹ್ಞೂ
ಏನಕ್ಕೆ ನಮ್ಮ ಜೊತೆಗೆ ಬಂದಿದೆ, ಅವರು ಸಾಫ್ಟ್ವೇರ್ ಇಂಜಿನಿಯರು, ತಿಂಗಳಿಗೆ 3 ಲಕ್ಷ ಸಂಬಳ ತಗೋತಾರೆ, ಎಲ್ಲ ಇದೆ, ಅವರು ವೆಲ್ ಸೆಟ್ಲ್ಡು. ಏನಂತಂದರೆ ನಾವು ಮಾಡ್ತಾ ಇರೋ ಉದ್ದೇಶ ಕರೆಕ್ಟಾಗಿ, ನಾವು ಜರ್ಮನ್ ತತ್ವಜ್ಞಾನಿ ಪೋಲೋ ಕೊಯ್ಲೋ ಅಂತ ಒಬ್ಬರು ಫಿಲಾಂಥ್ರಪಿಸ್ಟ್ ಇದ್ದಾರೆ, the ಆಲ್ಕಮಿಸ್ಟ್ ಅನ್ನೋ ಕಾದಂಬರಿಲಿ ಮೋಸ್ಟ್ಲಿ ರವಿ ಅವರು ಓದಿರ್ತಾರೆ ಅದನ್ನ.
ಹ್ಞೂ ಹ್ಞೂ
ಅದ್ರಲ್ಲಿ ಹೇಳಿದ್ದಾರೆ, ಉದ್ದೇಶ ಒಳ್ಳೆದಿದ್ರೆ ಪ್ರಕೃತಿ ಸಹಾಯ ಮಾಡುತ್ತೆ ಅಂತ.
ಹ್ಞೂ
ಅದನ್ನ ನಿಜವಾಗ್ಲೂ ಅಳವಡಿಸ್ಕೊಂಡಿದ್ದು ನಾವು ಕೆಲಸ ಮಾಡ್ಕೊಂಡು ಹೋಗೋಣ, ಉದ್ದೇಶ ಒಳ್ಳೇದಿರ್ಬೇಕು.
ಹ್ಞೂ
ನಿಜವಾಗ್ಲೂ ಅದನ್ನ ನಂಬಿದ್ದೀನಿ ನಾನು. ಆ ಉದ್ದೇಶ ಒಳ್ಳೇದಿರೋದಕ್ಕೆ ನಾವು ಇವತ್ತಿಗೂ ಕೂಡ ಯಾರೋ ನಮ್ಗಾಗದಿರೋ ಎಷ್ಟೇ ಅಡೆತಡೆಗಳು ಒಡ್ಡಿದ್ರು ಕೂಡ ನಾವು ಸಕ್ಸಸ್ಸಲ್ಲಿ ಉಳ್ಕೊಂಡಿದೀವಿ ಅಂದರೆ ಆ ಉದ್ದೇಶ ಒಳ್ಳೇದಿರೋದಕ್ಕೆ. ಅದು ಯಾರೂ ತಡೆಯೋಕ್ಕಾಗಲ್ಲ, ಅದು ನಡ್ಕೊಂಡು ಹೋಗ್ತಾನೆ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದು ಉದ್ದೇಶ ಒಳ್ಳೇದಿದ್ರೆ ಯಾರೂ ತಡೆಯೋಕ್ಕಾಗಲ್ಲ, ಅದನ್ನ ಒಳ್ಳೇದಿಟ್ಕೊಂಡಿರ್ಬೇಕಷ್ಟೆ.
ಓಕೆ. ಹ್ಞೂ ಹ್ಞೂ ಇತ್ತಿತ್ತಲಾಗಿ ನಾನು ವಿಡಿಯೋಗಳಲ್ಲಿ ನೋಡ್ತಿದ್ದೆ, ಸಾಮಾಜಿಕ ತಾಣಗಳಲ್ಲಿ ನೀವು ನಗರಸಭೆ ಬಗ್ಗೆ ಒಂದಿಷ್ಟು ಹೋರಾಟದ್ದೇನೋ ಕೈಗೊಂಡಿದ್ರಿ, ಆ ಥರದ್ದೆಲ್ಲ. ಅಂದರೆ ಅದೇ ಒಂದೇ ಅಂತಲ್ಲ, ಸುಮಾರು ಕಡೆ ಚರ್ಚೆಗಳು ನಡೀತಾ ಇದೆ, ಬರ್ಬೇಕು ಇವರು ಒಳ್ಳೇದಾಗುತ್ತೆ ಅಂತಲೇ ಮಾತಾಡ್ತಾ ಇರ್ತಾರೆ. ಮುಂದಕ್ಕೆ
ನಾವು ಒಂದು ವಿಚಾರ ನಿಮಗೆ ಗಮನಕ್ಕೆ ತರ್ತೀನಿ, ನಾವು ಯಾವುದು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಮಾಡಿಲ್ಲ.
ಹ್ಞೂ ಹ್ಞೂ
ಎಕ್ಸ್ಪೆಕ್ಟೇಷನ್ ಇಂಜೂರಿಯಸ್ ಟು ಹೆಲ್ತ್ ಅಂತ ನಮ್ಮ ವಿವೇಕಾನಂದ್ರ ಹೇಳಿರೋದು, ಅದು ಅಳವಡಿಸ್ಕೊಂಡಿದ್ದೀವಿ.
ಹ್ಞೂ
ನಿರೀಕ್ಷೆ ಆರೋಗ್ಯಕ್ಕೆ ಹಾನಿಕರ. ನಿರೀಕ್ಷೆ ಇಲ್ಲದೆ ಯಾವ ಕೆಲಸನೂ ಮಾಡ್ಕೊಂಡು ಹೋಗೋದು, ಏನು ಬರುತ್ತೆ ಅದನ್ನು ತಗೊಳ್ಳೋದಷ್ಟೇ, ಅದು ಅದೇ ಮಾಡಿಸ್ಕೊಂಡು ಹೋಗುತ್ತೆ ಎಲ್ಲ. ನಾವು ಯಾವ ನಿರೀಕ್ಷೆನೂ ಇಟ್ಕೊಂಡಿಲ್ಲ ಸರ್. ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು, ಕೆಲಸ ಮಾಡಬೇಕು.
ಹ್ಞೂ
ನಾನು ನಮ್ಮ ಸ್ನೇಹಿತರು ರಜತ್, ನಮ್ಮ ಪ್ರತಿಭಾ ಅಂತ ನಮ್ಮ ಸಿಸ್ಟರ್ ಇದ್ದಾರೆ ನಮ್ಮ ಕಂಪ್ನಿ, ಅವರು ಡೈರೆಕ್ಟರ್, ಅವ್ರ ಜೊತೆಲೆಲ್ಲ ಈಗ ತುಂಬ ಕೆಲಸ ಮಾಡ್ತಾ ಇದ್ದೀವಿ. ಎಲ್ಲರದ್ದು ಉದ್ದೇಶ ಇಷ್ಟೇ, ಕೆಲಸ ಮಾಡಬೇಕು, ಜಾಸ್ತಿ ಕೆಲಸ ಮಾಡಬೇಕು.
ನಾವು ಮೊದಲನೇ ವಿಡಿಯೋದಲ್ಲಿ ಹೇಳಿದ್ವಿ ಮದ್ದೂರಿನ ಸೂರಿನ ಸರದಾರ ಅಂತ.
ಸೂರ್ಯನ ಸರದಾರ ಅಂತ ಅದು ನೀವೇ ಬಿರುದು ಕೊಟ್ಟಿದ್ದು. ಅದು ಆ್ಯಕ್ಚುಲಿ ಎಲ್ಲರೂ ಪಾಪ ನಮಗೆ ಒಬ್ರು ಇಲ್ಲಿ ಸೂರ್ಯನ ಸರದಾರ ಯಾರು, ಸೂರ್ಯನ ಸರದಾರ ಯಾರು ಅಂತ ಒಬ್ರು ಅಮ್ಮ ಮಗ ಪಾಪ ವಿಡಿಯೋ ಹಿಡ್ಕೊ ಬಂದು ನಮ್ಮ ಹತ್ರ ಸೈಟ್ ತಗೊಂಡ್ರು ದೇಶಹಳ್ಳಿಲಿ. ಹಂಗೆ ನೀವು ಕೊಟ್ಟದ್ದು ಬಿರುದು ಇದೆಯಲ್ಲ, ಅದು ಯಾವ ಇದ್ರಲ್ಲಿ ಕೊಟ್ಟರೋ ಜನ ಅದನ್ನೇ ಕರೀತಾರೆ. ಮದ್ದೂರು ಸಕ್ಸಸ್ಫುಲ್ ಮ್ಯಾನ್ ಅಂತ ನೀವು ಟ್ಯಾಗ್ಲೈನ್ ಕೊಟ್ಟಿದ್ದೀರ ಅದರಲ್ಲಿ. ಇವತ್ತು ನಮ್ಮ ಯೂಟ್ಯೂಬಲ್ಲಿ ಮದ್ದೂರು ಸಕ್ಸಸ್ಫುಲ್ ಮ್ಯಾನ್ ಅಂತ ಹೊಡೆದ್ರೆ ಬರುತ್ತೆ ಯೂಟ್ಯೂಬಲ್ಲಿ.
ಓಕೆ.
ಅದು ನನಗೆ ಭಾಳ ಖುಷಿ ಆಯಿತು. ಮದ್ದೂರಿನ ಸೂರ್ಯನ ಸರದಾರ ಅನ್ನೋದು ಅದು ಹಂಗೆ ಉಳ್ಕೊಂಡಿದೆ. ಈಗ ಆ್ಯಕ್ಚುಲಿ ನಾವು ಇನ್ನೊಂದು ಕಂಪ್ನಿ ರಿಜಿಸ್ಟ್ರೇಷನ್ ಮಾಡ್ತಾ ಇದೀವಿ, ಮದ್ದೂರ್ Satish ಬಿಲ್ಡರ್ಸ್ ಅಂತಾನೆ ಮಾಡ್ತಾ ಇದೀವಿ ಅದನ್ನ, ಅದಕ್ಕೋಸ್ಕರನೇ.
ಹ್ಞೂ ಹೌದಾ? ಓಕೆ. ಹಾಂ.
ಮದ್ದೂರ್ Satish ಬಿಲ್ಡರ್ಸ್ ಅಪ್ಲೈ ಮಾಡಿದೀವಿ.
ಹ್ಞೂ
ಇಲ್ಲ Satish ಮದ್ದೂರ್ ಬಿಲ್ಡರ್ಸ್ ಅಂತ ಯಾವ್ದು ಸಿಗ್ಬೋದು ಎರಡರಲ್ಲಿ ಒಂದು. ಆ ಮದ್ದೂರ್ ಅನ್ನೋದು ಇರಲಿ ಜೊತೆಲಿ ಅಂತ, ಯಾಕೆ ನೀವು ಮದ್ದೂರಿನ ಸೂರ್ಯನ ಸರ ಅದು ಇರಲಿ ಅಂದ್ಬಿಟ್ಟು ಆ ಕಂಪ್ನಿ ರಿಜಿಸ್ಟ್ರೇಷನ್ ಮಾಡ್ತಾ ಇದೀವಿ ಈಗ.
ಭಾಳ ಖುಷಿ ಆಯಿತು ಸರ್. ಮದ್ದೂರಿನ ಸರದಾರರ ನಾಗಾಲೋಟ ಇನ್ನೂ ಓಡ್ತಾ ಇರಲಿ, ಇನ್ನೂ ಒಂದಿಷ್ಟು ಮನೆಗಳನ್ನ ಕಟ್ಕೊಡಿ. ನಾನು ಜಾಸ್ತಿ ಇದರಲ್ಲಿ ಯಾಕೆ ಮಾತಾಡೋಕೆ ಹೋಗಿಲ್ಲ ಅಂತಂದರೆ ಸರ್, ಉದಾಹರಣೆ ಎಲ್ಲಿ ಭೂಮಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ತೀರೋ ಅದು ನಿಮಗೆ ಗೊತ್ತಿಲ್ಲಾರ್ದೆ ಬೆಳಿತಾನೆ ಇರುತ್ತೆ, ಬೆಳಿತಾನೆ.
ಭೂಮಿ ಅನ್ನೋದಕ್ಕೆ ಇನ್ನೊಂದು ಮಧ್ಯೆ ಹೇಳ್ತೀನಿ. ಈಗ ನಾವು ಚಿನ್ನ ತಗೋಬೇಡಿ ಅಂತ ಹೇಳಲ್ಲ, ನಾನು ಯಾವುದೋ ಒಂದು ವಿಡಿಯೋದಲ್ಲಿ ಹೇಳಿದ್ದೀನಿ. ಚಿನ್ನ ನಿಮಗೆ ಅದು ನಿಮಗೆ ಈಗ ಭೂಮಿ ಆದ್ರೆ ನಿಮ್ಗೆ ಒಂದು ಬೀಜ ಹಾಕಿದ್ರೆ 10 ಉಡುತ್ತೆ, 10 ಬೀಜ ಬರುತ್ತೆ. ನಿಮಗೆ ಚಿನ್ನದಲ್ಲಿ ಬರಲ್ಲ. ಅಂದ್ರೆ ಚಿನ್ನ ತಗೋಬೇಡಿ ಅಂತ ಹೇಳಲ್ಲ. ಟೋಟಲ್ ಆಗಿ ಇರೋ ದುಡ್ಡೆಲ್ಲ ನಮ್ಮ ಮಧ್ಯಮ ವರ್ಗದ ಜನ ಚಿನ್ನಕ್ಕೆ ಹಾಕ್ಬಾರ್ದು. ನಿಮಗೆ ಚಿನ್ನ ನಿಮಗೆ ಆಕರ್ಷಣೆ ವಸ್ತು, ಮತ್ತೆ ನಿಮಗೆ ಸರ್ಕಾರಗಳು ಯುದ್ಧ ನಡೀತಾ ಇರೋದಕ್ಕೆ ಚಿನ್ನ ರೇಟ್ ಜಾಸ್ತಿ ಇದೆ, ಮತ್ತೆ ಈಗ ಇಳಿದದ್ದು ನೋಡ್ತಾ ಇದ್ದೀರಿ. ಅದ ಭೂಮಿ ನಿಮ್ಗೆ ಎಲ್ಲೂ ಇಳಿಯೋದು ಎಲ್ಲೂ ನೀವು ಕಾಣಿಸ್ಕೋದಿಲ್ಲ ನಿಮ್ಗೆ ಎಲ್ಲೂ ಯಾವತ್ತೂ. ಯಾವತ್ತಿರೋ ಭೂಮಿನೇ ಸುಪ್ರೀಂ ನಿಮಗೆ. ನೀವು ಇರ್ಬೋದು, ವಾಸ ಇರ್ಬೋದು, ಬೆಳೆ ಬೆಳಕೆ ತಿನ್ಬೋದು. ಅಟ್ಲೀಸ್ಟ್ ನೀವು ಏನೂ ಇಲ್ಲ ಅಂದ್ರೆ ಎಲ್ಲರೂ ಅಲ್ಲಿ ಇಷ್ಟರಲ್ಲೇ ನೀವು ಜೀವನ ಮಾಡ್ಕೊಂಡು ಹೋಗ್ಬೋದು. ಎಷ್ಟೋ ಸಲ ನಾನು ವಿಡಿಯೋಗಳು ನೋಡಿದ್ದೀನಿ, ಕೆಲವು 5-5 ಗುಂಟೆಲೇ ತಿಂಗಳಿಗೆ 1 ಲಕ್ಷ ಸಂಪಾದನೆ ಮಾಡಿದ್ದಾರೆ, ಕರಿಬೇವಿನ ಸೊಪ್ಪು ನುಗ್ಗೆ ಸೊಪ್ಪು ಮಾಡ್ಕೊಂಡು. ರೈತ ತನ್ನ ಸ್ವತಃ ಮಾರ್ಕೆಟಿಂಗ್ ಮಾಡ್ಕೊಂಡು, ಈಗ ಇಲ್ಲೇ ಇದೇ ಭೂಮಿಲಿ ಅವ್ನು ಸ್ವತಃ ಅವ್ನ ಮನೆ ಮನೆಗೆ ಹೋಗಿ ಮಾರ್ಕೆಟಿಂಗ್ ಮಾಡಲಿ, ಕರಿಬೇವಿನ ಸೊಪ್ಪು ನುಗ್ಗೆ ಸೊಪ್ಪು, ದಿನ 1,000 ಆದಾಯ ಮಾಡ್ಬೋದು ಅವನು. ಚಾಲೆಂಜ್ ಇದು. ಅಂದ್ರೆ ಆ ಅವಮಾನ ಆಗುತ್ತೆ ಅನ್ನೋದು ಬಿಡಬೇಕು, ಗ್ಯಾರಂಟಿ ಮಾಡ್ಬೋದು ಅದನ್ನ. ಕಾರ್ಪೊರೇಟ್ ಸ್ಟೈಲಲ್ಲಿ ಮಾಡಿದ್ರೆ ಯಾರು ಈಗ ಅದೇ ತಾನೇ, ಈಗ ಚಪ್ಪಲಿ ಮಾರಿದ್ರೆ ನಾವು ಮಾರೋದು ಚಪ್ಪಲಿ ವರಿನ್ಗೆ ಬೇರೆ ಹೆಸರು ಕೊಟ್ಟು ಇದು ಮಾಡ್ತಾರೆ ಅಲ್ವಾ? ಅದೇ ಚಪ್ಪಲಿನ ಒಬ್ಬ ಉದ್ಯಮಿ AC ಶೋರೂಮಲ್ಲಿ ಇಟ್ಟು ಮಾರಿದ್ರೆ ಅದು ಕಾರ್ಪೊರೇಟ್ ಉದ್ಯಮ ಆಗುತ್ತೆ ಅಲ್ವಾ? ಅಷ್ಟೇ ತಾನೇ. ಹಂಗೆ ನಾವು ಹೆಂಗೆ ನೋಡ್ತೀವಿ ಅನ್ನೋದ್ರ ಮುಖ್ಯ. ಅಲ್ಲಿ ದುಡ್ಡು ಎಷ್ಟು ಬರುತ್ತೆ, ಮನುಷ್ಯ ಮನುಷ್ಯಂಗೆ ಗೌರವ ಕೊಡೋದು ಕಡಿಮೆ ಆಗ್ತಾ ಇದೆ. ಅವನಿರೋ ಹುದ್ದೆ, ಅವನು ಅದ್ರಲ್ಲಿ ದುಡ್ಡು ಎಷ್ಟು ಬರುತ್ತೆ ಅದ್ರ ಮೇಲೆ ಗೌರವ ಕೊಡ್ತಾರೆ, ಅದು ಕಡಿಮೆ ಆಗಬೇಕು. ಹಂಗಾಗಿ ಚಪ್ಪಲಿ ಒಲಿನ ನೋಡೋ ರೀತಿ ಹೆಂಗಿರುತ್ತೆ, ಚಪ್ಪಲಿ ಶೋರೂಮ್ ಮಾಲೀಕನ ನೋಡೋ ರೀತಿ ಹೆಂಗಿರುತ್ತೆ, ಅದಷ್ಟೇ ಉದಾಹರಣೆ. ದೊಡ್ಡ ದೊಡ್ಡ ಹಣಕಾಸು ತಜ್ಞರು ಹೇಳ್ತಾರೆ, ವಾರನ್ ಬಫೆಟ್ ಅಂತ. ಅವರು ಇದುವರೆಗೂ ದೊಡ್ಡ ಹಣಕಾಸು ಹೂಡಿಕೆದಾರರು ಅವರು. 96 ಲಕ್ಷ ಕೋಟಿ ಶ್ರೀಮಂತರವರು ವಾರನ್ ಬಫೆಟ್. ಅವ್ರಂತವ್ರು ಹೇಳಿದ್ರು, ಇದುವರೆಗೂ ಚಿನ್ನಕ್ಕೆ ಹೂಡಿಕೆ ಮಾಡಿಲ್ಲ ಅವರು. ಇವರು 96,000 ಕೋಟಿ ಅಂದ್ರೆ 1 ಲಕ್ಷ ಕೋಟಿ ಹತ್ತತ್ರ, 96 ಲಕ್ಷ ಕೋಟಿ ಇಲ್ಲ, 1 ಲಕ್ಷ ಕೋಟಿ ಹತ್ತತ್ರ ಅವರು ಸಂಪಾದನೆ ಇದೆ ಅವ್ರದ್ದು ದುಡ್ಡು. ಅಂಥವ್ರು ಚಿನ್ನಕ್ಕೆ ಹೂಡಿಕೆ ಮಾಡಿಲ್ಲ. ಚಿನ್ನ ಏನಂದ್ರೆ ನಿಮಗೆ ದೇಶದ ಆರ್ಥಿಕತೆನ ಇದಾಗಲ್ಲ, ದುಡ್ಡು ಚಲಾವಣೆಯಲ್ಲಿ ಇರಬೇಕು. ಮನೇಲಿ ಮಡಿಕೊಂಡ್ರೆ ಚಲಾವಣೆಯಲ್ಲಿ ಇರಲ್ಲ. ಈಗ ಯಾವುದೇ ಆದ್ರೂ ಹಣ ಚಲಾವಣೆಯಲ್ಲಿ ಇರಬೇಕು. ನಿಮಗೆ ಚಲಾವಣೆಯಲ್ಲಿ ಚಿನ್ನ ನಿಮಗೆ ಎಷ್ಟೋ ಮನೇಲಿ ಮಡಿಕೊಂಡಿದ್ದಾರೆ ನಮ್ಮ ಭಾರತದಲ್ಲಿ, ಅದು ಎಷ್ಟೋ ಅದು ನಿಮಗೆ ಈ ಹಣಕಾಸು ಬಗ್ಗೆ ಇದು ಮಾಡೋರೆಲ್ಲ ಹೇಳ್ತಾರೆ. ಅದು ನನಗೆ ಸ್ಟಾಟಿಸ್ಟಿಕ್ಸು ಮಾಹಿತಿ ಇದರಲ್ಲಿಲ್ಲ, ನಾಲ್ಗೆಲಿಲ್ಲ. ಎಲ್ಲರ ಮನೇಲೂ ಚಿನ್ನ, ನಮ್ಮ ಭಾರತೀಯರ ಮನೇಲಿ ಚಿನ್ನ ಇದೆ. ಬಟ್ ಅದು ಈಚೆಗೆ ತಂದ್ರೆ ನಮ್ಮ ಭಾರತ ಆರ್ಥಿಕತೆ ಇದಾಗುತ್ತೆ, GDP ಇನ್ನೂ ಜಾಸ್ತಿ ಆಗುತ್ತೆ ಅಂತ. ಚಲಾವಣೆಯಲ್ಲಿ ಇರ್ಬೇಕು ಯಾವುದೇ ಆದ್ರೂ, ಮನೆ ಒಳಗಡೆ ಇರಬಾರ್ದು. ಮತ್ತೆ ಚಿನ್ನ ಎಷ್ಟು ಅವಶ್ಯಕತೆ ಇದೆ ಅಷ್ಟು ಇಟ್ಕೊಳ್ಳಿ ಮನೆಗೆ. ಈಗ ತುಂಬಾ ನಿಮ್ಗೆ ಹೂಡಿಕೆಯಾಗಿ ಅದು ಚಿನ್ನ ಇಟ್ಕೊಡಿ. ಈಗ ನಾನೇ ಹಿಂದೆ ಚಿನ್ನದ ನಾನು ಯಾವತ್ತೂ ಅದು ಯಾವಾಗ ವಾರನ್ ಬಫೆಟ್ ಉಟ್ಕೊಂಡಿದ್ದೆ, ಚಿನ್ನಕ್ಕೆ ಬಂಡವಾಳ ಹಾಕಿಲ್ಲ. ನನ್ನ ಹತ್ರ ಇರೋದು ಹಿಂದೆನೇ 3/4 kg 1 kg ಅಷ್ಟು ಚಿನ್ನ ನಾನು ಹಿಂದೆನೇ ಕೊಟ್ಬಿಟ್ಟು ಭೂಮಿ ತಗೊಂಡಿದ್ದೆ. ಇವತ್ತು ನಾನು 20 kg ಚಿನ್ನ ತಗೋಬೋದು, ಅದಂತೂ ಹೇಳ್ಬೋದು, ಆ ಭೂಮಿ ಕೊಟ್ಬಿಟ್ರೆ.
ಓಕೆ.
ಚಿನ್ನ ಕೊಟ್ಟು ಅಂದರೆ ನಾವು ಅವ್ರನ್ನ ಓದ್ಕೊಂಡಿದ್ದಕ್ಕೆ ಆ ತಿಳುವಳಿಕೆ ಇದೆ. ಚಿನ್ನ ಎಷ್ಟು ಅವಶ್ಯಕತೆ ಅಷ್ಟು ಇಟ್ಕೊಳ್ಳಿ.
ಹ್ಞೂ
ಈಗ ಮತ್ತೆ 20 ಕೆಜಿ ತಗೋಬೋದಲ್ಲ ನಾವೀಗ.
ಹ್ಞೂ ಹ್ಞೂ
ಈಗ ನಮಗೇನು ಅದು 2 ಕೆಜಿನೇ ತೆಗೆದು ಇಟ್ಕೊಂಡ್ರೆ ಆಯ್ತು, ನಾವು ಮಾರ್ಬಿಟ್ಟದ್ನ.
ಹ್ಞೂ
ಹಂಗಾಗಿ ನಾವು ಅದನ್ನು ಇಟ್ಕೊಂಡು ಇಟ್ಕೊಂಡು ಯಾರೋ ಶ್ರೀಮಂತರು ಅವ್ರು ಇಟ್ಕೊಳ್ಳಿ, ತುಂಬ ಸಾವಿರಾರು ಕೊಟ್ಟಿರೋ 20 ಕೆಜಿ ಮನೆ ಯಾರೋ 18, ಒಬ್ಬರು ಬಿಲ್ಡರ್ ಮನೇಲಿ 18 ಕೆಜಿ ನೇಪಾಳದಲ್ಲಿ ಹೊತ್ಕೊಂಡು ಹೋದ್ರಲ್ಲ ಎಲ್ಲನೂ.
ಹ್ಞೂ ಹ್ಞೂ
ಈಗ ಎಲ್ಲಲ್ಲೂ ಈಗ ಭೂಮಿನ ಹೊತ್ಕೊಂಡು ಹೋಗಿ ಕಿತ್ಕೊಂಡು ಹೋಗೋಕ್ಕಾಗದೆ ಇಟ್ಕೋಬೋದು.
ಸಾಧ್ಯ ಇಲ್ಲ. ಹಾಂ. ಹ್ಞೂ
ಈ ಕತ್ತನ್ ಸರ ಕಿತ್ಕೊಯ್ತಾ ಇರೋದು ಯಾಕೆ ಹೇಳಿ, ಚಿನ್ನದ ಬೆಲೆ ಜಾಸ್ತಿ ಆಯ್ತಾ ಇರೋದ್ರಿಂದ.
ಹ್ಞೂ
ಎಷ್ಟು ಬೇಕಷ್ಟು ಇಟ್ಕೊಳ್ಳಿ, ಜೋಪಾನಾಗಿ ಇಟ್ಕೊಳ್ಳಿ, ಅಷ್ಟೇ ನಾವು ಹೇಳೋದು. ಇನ್ವೆಸ್ಟ್ಮೆಂಟ್ ಅಂದರೆ ಇನ್ವೆಸ್ಟ್ಮೆಂಟ್ ಪರ್ಪಸ್ಗೆ ಚಿನ್ನನ ಇದು ಮಾಡ್ಕೋಬಾರ್ದು. ನಿಮಗೆ ಸಾಧ್ಯತೆಗಳು 1 ಕೆಜಿ ಇಟ್ಕೋ ಶ್ರೀಮಂತಿಕೆ ಇದೆ, ಇಟ್ಕೊಳ್ಳಿ. ಬೆಳೆಯುವಂಥವ್ರು ನೀವು ಭೂಮಿ ತಗೊಂಡ್ಬೇಕು, ಭೂಮಿ ತಗೊಂಡ್ರೆ ಒಳ್ಳೆಯದು. ಕಾನ್ಸ್ಟಂಟ್ ಇದು, ಸ್ಥಿರವಾದ ಪ್ರಾಪರ್ಟಿ.
ಓಕೆ. ಹ್ಞೂ ಹ್ಞೂ ಅದು ಎಲ್ಲಿ ಕಡಿಮೆ ಇರುತ್ತೆ ಅಲ್ಲಿ ತಗೋಬೇಕು, ಮುಂದೆ ಬೆಳೆಯುತ್ತೆ ಅಲ್ವಾ?
ತಗೋಬೇಕು, ಬೆಳೀತೆ ಬೆಳೀತೆ. ತುಂಬ ದೂರನೇ ಆಗಲಿ ಅವರು, ಎಲ್ಲರೂ ಆಗಲಿ ಹೋಗಿ ನಮ್ಮ ಹತ್ರ ತಗೊಳ್ಳೋದ್ರ ಪರವಾಗಿಲ್ಲ, ದೂರದಲ್ಲೇ ತಗೊಳ್ಳಿ ಬಿಡಿ.
ಹ್ಞೂ ಓಕೆ.
ಎಲ್ಲರೂ ಇಷ್ಟು ಭೂಮಿ ಅಂತ ತಗೊಳ್ಳಿ ಅವರು.
ಹ್ಞೂ ಓಕೆ ಗೆಳೆಯರೇ, ಈಗ ಕೂಡ ನಿಮಗೆ ಬರೀ 6 ಜನಕ್ಕೆ ಅವಕಾಶ ಇರೋದು. ಯಾರು ಬರ್ತೀರಿ? ಆಲ್ರೆಡಿ ಅದನ್ನು ಭರವಸೆ ಕೊಡೋಕ್ಕೆ ಆಗ್ತಾ ಇಲ್ಲ ನಾವು ವಿಡಿಯೋಗಳಲ್ಲಿ ಎಲ್ಲದೂ ಹಿಂಗೆ ಆಗ್ತಿದೆ ಸರ್.
ಹೌದು ಹೌದು ಹೌದು. ಸ್ವಲ್ಪ ಲ್ಯಾಂಡ್ ನೋಡ್ತಾ ಇದೀವಿ, ಲ್ಯಾಂಡ್ ಜಾಸ್ತಿ.
ಅದಕ್ಕೆ ಹಾಂ ಇನ್ನೊಂದು ಸ್ವಲ್ಪ ದೊಡ್ಡ ಲ್ಯಾಂಡ್ ತಗೊಳ್ರಿ, ಒಂದಿಷ್ಟು ಜನಕ್ಕೆ ಸಿಗುತ್ತೆ.
ಹ್ಞೂ
ಯಾಕಂದರೆ ನಂಬಿಕೆ ಭಾಳ ಮುಖ್ಯ. ಹಾಗಾಗಿ ಇಲ್ಲಿ ಇರೋದ್ರಿಂದ ಈ ಮಾತು ಹೇಳ್ತಾ ಇದ್ದೀನಿ, ಅದು ನಿಮಗೂ ಗೊತ್ತು. ಹೋದ ಸರಿ ನಿಮ್ಗೆ ಯಾರ್ಯಾರಿಗೆ ಸಿಕ್ಕಿಲ್ವೋ ಇಲ್ಲಿ ಇನ್ನೊಂದು 6 ಜನಕ್ಕೆ ಅವಕಾಶ ಇದೆ. ಸೊ ಆ ಫೋನ್ಗಳು ತಡ್ಕೊಳಕ್ಕಾಗದೆ ಮತ್ತೆ ನಾನೇ ಓಡಿ ಬಂದು ಇಲ್ಲಿ ವಿಡಿಯೋ ಮಾಡ್ತಾ ಇದ್ದೀನಿ, ಯಾವ್ದಾರ ಇದ್ರೆ ತೋರಿಸಿ ಅಂತ. ಸೊ ಇದನ್ನು 6 ಜನಕ್ಕೆ ತೋರಿಸ್ತಾ ಇದ್ದಾರೆ. ಇದಕ್ಕೂ ಕೂಡ ಇವತ್ತು ನಾಳೆ ಅಷ್ಟೇ ಬನ್ನಿ, ನಿಮಗಾಗಿ ಇದು ಇರುತ್ತೆ. ಇನ್ವೆಸ್ಟ್ಮೆಂಟು ಇನ್ವೆಸ್ಟ್ಮೆಂಟು ಇನ್ವೆಸ್ಟ್ಮೆಂಟು, ಒಳ್ಳೆ ಇನ್ವೆಸ್ಟ್ಮೆಂಟು ತಗೊಂಡವ್ರೆ ಪುಣ್ಯವಂತರು.
ಹ್ಞೂ
ಹಾಗಾಗಿ ಈ 6 ಜನ ಪುಣ್ಯ ಯಾರಿಗಿದೆ ಅಂತ ನೋಡೋಣ. ಮೊದಲು ಬನ್ನಿ, ತಗೊಳ್ಳಿ, ಒಳ್ಳೆ ಸೈಟ್ ನಿಮ್ದಾಗಲಿ. ಆಮೇಲೆ ಸಣ್ಣದೊಂದು ಮನೆ ಕಟ್ಟಿ ಇದ್ರಾಗೆ ಒಂದು ಉದ್ಯಮ ಶುರು ಮಾಡಲಿ. ಅದಕ್ಕೆಲ್ಲ ಸಹಕಾರ ಇವ್ರದ್ದಿದ್ದೇ ಇದೆ. ಇನ್ನೂ ಬೇಕಾದಷ್ಟು ಸಹಾಯಗಳನ್ನ ಸಮಾಜಕ್ಕೆ ಮಾಡಿದ್ದಾರೆ. ಕ್ಯಾಮರಾ ಮುಂದೆ ಹೇಳಬೇಡಿ ಅಂತ ನನಗೆ ಹೇಳಿರೋದ್ರಿಂದ ಸುಮಾರು ವಿಷಯಗಳನ್ನ ನಾನಿಲ್ಲಿ ಹೇಳ್ತಾ ಇಲ್ಲ. ಯಾಕಂದರೆ ಎಡಗೈ ಕೊಟ್ಟಿದ್ದು ಬಲಗೈ ಗೊತ್ತಾಗಬಾರ್ದು ಅನ್ನೋ ನೀತಿಯಿಂದ ಬದುಕ್ತಾ ಇದ್ದಾರೆ. ಯಾಕಂದ್ರೆ ಅಂಥ ವ್ಯಾಲ್ಯೂಸ್ ಇರೋದ್ರಿಂದ Satish ಸರ್ಗೆ ಇವತ್ತು ಮದ್ದೂರು ತುಂಬ ಹೆಸರಿದೆ. ಮುಂದೊಂದು ದಿವಸಗಳಲ್ಲಿ ಒಂದು ದೊಡ್ಡ ರಾಜಕಾರಣಿ, ರಾಜಕಾರಣಿ ಅಂದರೆ ನಾನು ಆ ಥರದ್ದು ಇವ್ರನ್ನ ಕರೆಯೋಕೆ ಇಷ್ಟಪಟ್ಟು ಮತ್ತೆ ನಮ್ಮ ಸಮಾಜಕ್ಕೆ ನಮಗೆ ಹೆಲ್ಪ್ ಆಗ್ತದೆ.
ಹ್ಞೂ
ಇಂಥವ್ರು ಯಾರು ಅದರಲ್ಲೋ ಕೂತ್ಕೊಂಡ್ರೆ ನಾವು ಚರ್ಚೆ ಮಾಡ್ಬೋದು, ಬಡವ್ರದ್ದು ಒಂದಿಷ್ಟು ಪ್ರಸ್ತಾಪ ಆಗ್ಬೋದು. ಆಮೇಲೆ ಯಂಗ್ ಆ್ಯಂಡ್ ಎನರ್ಜೆಟಿಕ್, ಆಮೇಲೆ ತುಂಬ ತಿಳ್ಕೊಂಡಿದ್ದಾರೆ, ತುಂಬ ಸೂಕ್ಷ್ಮ ಸ್ವಭಾವದವರು. ಇಂಥವ್ರು ರಾಜಕೀಯಕ್ಕೆ ಬಂದರೆ ಒಳ್ಳೇದಾಗುತ್ತೆ ಮುಂದೆ.
ತುಂಬ ಅದೆಲ್ಲ ರಾಜಕೀಯದ್ದೇನು ಬೇಡ, ತುಂಬ ತಿಳ್ಕೊಂಡಿದ್ದಾರೆ ಅನ್ನೋದು ಬೇಡ. ಎಲ್ಲರಿಗಿಂತ ಚಿಕ್ಕವ ನಾನು.
ಅದಕ್ಕೆ ನಮ್ಮ ನಿಮ್ಮ ಹಾರೈಕೆಯೊಂದಿಗೆ ಅದು ಆಗಲಿ ಸರ್.
ಎನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣವ್ರು ಹೇಳ್ದಂಗೆ, ನಾವು ತಿಳಿದಿರುವುದು ಒಂದು ಒನಿಯಷ್ಟೇ, ತಿಳಿಯಬೇಕಾಗಿರುವುದು ಸಾಗರದಷ್ಟು ಅಂತ.
ಹಾಂ ಹಾಂ ಆಗಲಿ ಆಗಲಿ ಸರ್, ನೀವಂತೂ ಬರಲೇಬೇಕು.
Known is a drop, unknown is an ocean.
ಹಾಂ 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 ಆಗಲಿ ಸರ್, ಖುಷಿ ಆಯಿತು.
ಹ್ಞೂ ಹ್ಞೂ
ಮತ್ತೊಂದು ಇನ್ನೊಂದಿಷ್ಟು ನಮ್ಗೆ ಅವಕಾಶ ಮಾಡಿ ಇಲ್ಲಿವರೆಗೆ ಕರೆದು ಇದನ್ನು ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ thank you ಗೆಳೆಯರೇ. ಬನ್ನಿ ತಗೊಳ್ಳಿ.
thank you, thank you.
Thank you, thank you.
ಒಳ್ಳೆಯದಾಗಲಿ.